ಇದು ವಾಸನ ಬ್ರಹ್ಮ ಒಂದು ಹೋರಿಯ ಒಂದು ಸಣ್ಣ ಸಂದರ್ಶನ ಅಷ್ಟೇ. ತುಂಬ ಜನ ವಿಡಿಯೋಗೆ ವೆಯ್ಟ್ ಮಾಡ್ತಿದ್ದೀರಾ, ಅವರಿಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಉಡುಗೊರೆ ಅಷ್ಟೇ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ, ಇಲ್ಲಿರೋರ್ಗು ನೋಡ್ತಿರೋರ್ಗು ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ, ನಾವು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಿರೋದು ಸಬ್ಸ್ಕ್ರಿಪ್ಷನ್ ಅನ್ನೋ ಒಂದು ಬಟನ್ ಅಷ್ಟೇ. ಅದನ್ನು ಒತ್ಬಿಟ್ಟು ನಮಗೂ ಸಪೋರ್ಟ್ ಮಾಡಿ. ವಾಸನದ ಬ್ರಹ್ಮ ಅವ್ರು ಮಾತಾಡಿದ್ರು, ಇಲ್ಲಿ ಹುಡುಗರು ಬಂದಿದ್ದಾರೆ, ಎಷ್ಟು ಅಭಿಮಾನ ಇಟ್ಕೊಂಡಿದ್ದಾರೆ ಅಂತ ಈ ವಿ- ಸಂದರ್ಶನದ ಮುಖಾಂತರ ತಿಳಿಯುತ್ತೆ. ಆದಷ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಿಮ್ಮ ಪ್ರಶ್ನೆಗಳಿಗೆ, ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಈ ವಿಡಿಯೋ ಮುಖಾಂತರ ಸಿಗುತ್ತೆ. ಈ ಸಾಮ್ರಾಜ್ಯ ಇನ್ನೂ ಇಪ್ಪತ್ತು ಪರ್ಸೆಂಟು ಅಥವಾ ನೂರು ಪರ್ಸೆಂಟು ಇನ್ನು ಬೆಳೀತಾ ಹೋಗಲಿ ಅನ್ನೋದೇ ನಮ್ಮ ಉದ್ದೇಶ.
horihabbada ಗುಮ್ಮ ವಾಸನದ ಬ್ರಹ್ಮ ಹೂವು ಅಂದ್ರೆ ಸಂಜೆ ಮಠ ಬಿಡ್ತಾವಣ್ಣ. ನಾವು ನಾವು ದೇವರಿಗೆ ಕೈ ಮುಗಿತೇವಲ್ಲ, ಇದಕ್ಕೆ ಇದ್ರ ಹಕ್ಕಿ ಮನಿ ಬಂದಾಗ ಮಾತ್ರ ಇದು ಕೈ ಮುಗಿದ ಹೋಗೋದಣ್ಣ ನಾವು. ಯಾಕಂದ್ರೆ ಕೆಲವೊಬ್ರು ಹಾಕಿದ್ರಣ್ಣ ಸ್ಪೀಡ್ ಐತಿ ಸ್ಪೀಡ್ ಐತಿ ನಮ್ದ ಸ್ಪೀಡ್ ನಮ್ದು. ಈ ಹೋರಿದ್ರಣ್ಣ ಅವತ್ತು ಯಾವಾಗೂ ಬಿಟ್ಕೊಡ್ತಿಲ್ಲ ಅಣ್ಣ ಬಂಪರ್, ನಾವ ಐತಿದ್ವಣ್ಣ.
ಅದ್ರಾಗ ಶಿಕಾರಿಪುರ ಸೈಡ್ ಹೋಗಿ ಹಬ್ಬ ಮಾಡ್ಬೇಕಂದ್ರೆ ಅಣ್ಣ ಮೀಟ್ರ್ ಬೇಕಣ್ಣ. ಹೋರಿ ಹಬ್ಬ ಮಾಡ್ಬೇಕಂದ್ರೆ ಅಣ್ಣ ಈಗ ರೈತರು ಬಡ ರೈತರಿಂತ್ರ ಆಗಲ್ಲಣ್ಣ. ಒಂದು ರೊಕ್ಕ ಇರ್ಬೇಕಣ್ಣ, ಇಲ್ಲ ಮಿಸಿ ತಿರುಗಿ ಶೆಡ್ ಹೊಡೆದು ಬಿಡಂತ ಇಂಥ ಒಂದು ಹೋರಿ ಇರ್ಬೇಕಣ್ಣ. ಇಂತ ಬಂತಣ್ಣ ಭಸ್ಮಾಸುರ ಹೋರಿ ಅಂದ್ರಣ್ಣ ಅವ್ರಿಗೆ ನಾವು thanks ಹೇಳ್ಬೇಕಣ್ಣ. ಫಸ್ಟ್ ಆಫ್ ಆಲ್ ಅವ್ರಿಗೆ ಆ ಕಡೆ ಸೈಡ್ ಅಂದ್ರೆ ಭಸ್ಮಾಸುರ ಅಂದ್ರೆ ಅವ್ರಿಗೆ thanks ಹೇಳ್ಬೇಕಣ್ಣ ನಾವು.
ಇನ್ನು ಅದ್ರ ಲೆವೆಲ್ಗೆ ನಾವಿಲ್ಲಣ್ಣ. ಹಾ, ಅದು ಸಾಕು ಅಷ್ಟೇ.
ಬ್ರದರ್, ಮತ್ತೆ ಯಾರಾದ್ರೂ ಬೇರೆಯವ್ರು ಮಾತಾಡ್ತೀರಾ?
ಅದರ ಎಲ್ಲ ನಮ್ಮ ಏಜಿನ್ಕಿನ್ನ ಕೆಳಗಿರೋ ಹುಡ್ರಣ್ಣ, ನಮ್ಮ ಏಜಿನ್ಕಿನ್ನ ದೊಡ್ಡವ್ರು ಯಾರು ಇಲ್ಲಣ್ಣ. ಎಲ್ಲ ಚಿಕ್ಕ ಹುಡ್ರನ್ನ ಕಟ್ಕೊಂಡು ಹಬ್ಬ ಮಾಡ್ತಾ ಇರೋದಣ್ಣ.
ಹ್ಮ್ ಹ್ಮ್ ಹ್ಮ್. ಅದೇ ಈಗ ಏನೋ ಒಂದು ನಿಮಗೆ ಆದಂತ ಒಂದು ಗ್ರೂಪ್ನ ಕಟ್ಕೊಟ್ಬಿಟ್ಟಿದೆ ಒಂದು ಬ್ರಹ್ಮ ಅನ್ನೋ ಒಂದು ಎತ್ತು. ಮೊದ್ಲಿಗೆ ಒಂದು ಎತ್ತಾಗಿತ್ತು, ಈಗ ಅದೊಂಥರ ನಿಮ್ಗೆ ಎಲ್ರಿಗೂ ಒಂಥರ ದೇವರಾಗ್ಬಿಟ್ಟಿದೆ, ಅದನ್ನ ಕಟ್ಕೊಟ್ಟಿದೆ. ಬೇರೆ ಇನ್ ಯಾರಾದ್ರೂ ಏನಾದ್ರು ಮಾತಾಡ್ತೀರಾ? ನಿಮ್ಮ ಹೆಸರು?
ಸುಮಂತ್ ಅಣ್ಣ.
ಸುಮಂತ್ ಅಂತ.
ಬೇರೆ ಅವ್ರಿಗೆ ಭಾಳ ತಂದ್ವಣ್ಣ. ಭಾಳ ಭಾಳ ಅಂದ್ರೆ ಭಾಳ ಅಂದ್ರೆ ಒಂದು ಹೆಚ್ಚು ಕಡಿಮೆ ಮೂರ್ನಾಲ್ಕು ಕೋರಿ ಅಣ್ಣ. ನಂಗೆ ಗೊತ್ತಿರಂಗಣ್ಣ, ನಾ ಇಲ್ಲಿ ಹಬ್ಬಕ್ಕೆ ಬರಾಕಂತ ಅಂತ ಅಂದಣ್ಣ ನಮ್ಮ ದೊಡ್ಡಪ್ಪರ ಮನಿಂತ್ರ ಮೂರ್ನಾಲ್ಕು ಕೋರಿ ಅಣ್ಣ ತಂದ್ವಿ. ಇದನ್ನ ಸ್ಟಾರ್ಟಿಂಗ್ ತಂದಾಗ ಅಣ್ಣ ನಮ್ದು ಇನ್ನೂ ಅವಾಗ ಕೀಪ್ಯಾಡ್ ಸೆಟ್ ಜಿಯೋ ಇಲ್ಲಿ ಕಟ್ಟಿ ವಿಡಿಯೋ ಮಾಡ್ತಿದ್ವಿ ಅಣ್ಣ. ನೀವು ಹುಡ್ಕೊಂಬರೋರು ತಿವಿತಿದ್ವಿ ಮಾಡ್ತಿದ್ವಿ. ಒಂದೇ ಹಬ್ಬ ಅಣ್ಣ ನಾನೇ ಬೇಜಾರಾಗಿದ್ದು ತುಣಿ ಹಬ್ಬ ಮಾಡಲಿ ಅದು ಹೋರಿ ನೀವು ಅವ್ರಿ ಅಂದ್ ನಾವ ಟಾಟಾಯಿಸಿ ಹತ್ಲಿದ್ದಂಗೆ ಅಣ್ಣ ಅದನ್ನಷ್ಟೇ ಏರ್ಕಸಿದ್ವಿ ಅಣ್ಣ. ಒಂದೇ ಹಬ್ಬಕ್ಕೆ ನಾವು ಸಹಿತ ಹೋಗಿಲ್ಲ ಅಣ್ಣ. ಅದಾದ್ಮೇಲೆ ಹಿಂಗೆ ಓರ್ ಕಳ್ದಿತ್ತು ಸಿಕ್ತು ಅಂದ್ಮೇಲೆ ತರ ಒಂದು ಮೂಡಿ ಹಬ್ಬ ಮಾಡಿ ಆದ್ಮೇಲೆ ಕಚಿವಿ ಇದಕ್ಕೆ ಹಾಕಿದ್ವಿ ಅಣ್ಣ. ಅಲ್ಲಿ ಶಿಕಾರಿಪುರ ಭಸ್ಮಾಸುರ ಅವರವರು ಅವರೆಲ್ಲ ಬಂದರು, ಪರಿಚಯ ಮಾಡ್ಕೊಂಡ್ರು. ಅಲ್ಲಿ ಕಚಿವಿ ಹಬ್ಬದಾಗಿಂತ್ರ ಚಿಕ್ಕಬಾಸುರ ಬಿಡೋಕ್ಕಾಗಲಿಲ್ಲ ಅಣ್ಣ. ಅಲ್ಲಿ ಐಸಿಂಗ್ ಗಾಡಿ ಸೈಡ್ ನಿಲ್ಸಿರ ಐಸಿಂಗ್ ಗಾಡಿ ಕೋಣೆ ಎತ್ತಿ ಉಡ್ಸಿತ್ತಣ್ಣ ಇದು ಪಾಳೆದಾಗ. ಆ ಪರಿ ರ್ಯಾಶ್ ಇತ್ತು. ಅವಾಗೆಲ್ಲ ಬಿಡೋಕ್ಕಾಗಲಿಲ್ಲ ಅಣ್ಣ. ಕೊಡೋಣ ಮಾತಾಡ್ಕೊಂಡ್ ಆದ್ಮೇಲೆ ಕಚವಿ ಹಬ್ಬ ನೋಡೋಣದು ಕಚವಿಗೆ ಹಾಕಿದ್ವಿ ಅಣ್ಣ. ಒಂದು ರೌಂಡ್ ಬಿಟ್ಟು ಅಣ್ಣ ಮುಂದೆ ಮಲ್ಲಾಪುರ ಅಂತ ಐತಣ್ಣ, ಒಂದು ಎಂಟು ಕಿಲೋಮೀಟ್ರ್ ಮುಂದೆ ಅಷ್ಟು ದೂರ ಬಂದು ಹಿಡಿದ್ವಿ. ಎರಡನೇ ರೌಂಡ್ ಪಾಳೆ ಇನ್ನೊಂದು ನಾಲ್ಕು ಊರಿಗೆ ಗೇಟ್ ಕ್ಲೋಸ್ ಮಾಡಿಬಿಟ್ರು. ಹಂಗೆ ಮಾತಾಡ್ಕೊಂತ ಇದು ಮಾಡಿದ್ವಿ ಅಣ್ಣ. ಅಲ್ಲಿ ಆದ್ಮೇಲಿಂತ್ರ ಹಂಗೆ ಸ್ವಲ್ಪ ಶಿಕಾರಿಪುರ ಸೈಡ್ ಹೆಸರು ಆ ಕಡೆ ಹುಡುಗ್ರು ಸ್ವಲ್ಪ ಬಂದು ಪರಿಚಯ ಆದ್ರು. ಆ ಕಡೆಂತ್ರ ಹಂಗೆ ಹೆಸರು ಮಾಡ್ಕೊಂತ ಬಂತಣ್ಣ. ಭಸ್ಮಾಸುರ ಅವ್ರಿ ಅಂದ್ರಣ್ಣ ಅವ್ರಿಗೆ ನಾವು thanks ಹೇಳ್ಬೇಕಣ್ಣ. ಫಸ್ಟ್ ಆಫ್ ಆಲ್ ಅವ್ರಿಗೆ ಆ ಕಡೆ ಸೈಡ್ ಅಂದ್ರೆ ಭಸ್ಮಾಸುರ ಅಂದ್ರೆ ಅವ್ರಿಗೆ thanks ಹೇಳ್ಬೇಕಣ್ಣ ನಾವು. ಆ ಊರಿ ಅಣ್ಣ ಅಲ್ಲಿ ಅವ್ರ ಹೆಸರು ಹೇಳಕ್ ಇಷ್ಟಪಡೋಣ, ಹೆಸರಾಂತ ಊರಿ ಹಿಡ್ತಕಾರ ನಾವು. ಆ ಊರಿ ಈ ಊರಿ ಹಿಡಿತೀನಿ ಅಂದ್ ಚಾಲೆಂಜ್ ಕಟ್ಟಿದ್ರಣ್ಣ ಅವಾಗ ಮೂವತ್ತು ಸಾವಿರ ಅಣ್ಣ. ನಾವು ಇನ್ನೂ ಸಣ್ಣರಣ್ಣ ಅವಾಗ. ಮೂವತ್ತು ಸಾವಿರ ಅವಾಗ ಚಾಲೆಂಜ್ ಕಟ್ಟಿ ದೊಡ್ಡಕೇರಿ ಹಬ್ಬ ಮಾಡಿದ್ರಣ್ಣ ಅವರು. ಏ ಇದೇನು ಮಟ್ಟ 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 ಅನ್ನರಣ್ಣ. ಆ ಕಡೆ ಸೈಜ್ ಸ್ವಲ್ಪ ಸಣ್ಣದಿತ್ತಣ್ಣ ಅವಾಗ ಇನ್ನೂ ಅದು ಹೋರಿ. ಏ ಮಟ್ಟ ಇದೇನು ಮಾಡ್ತೈತಿ ಅಲ್ಲಿ ಬಂದ್ರೆ ಸ್ಪೀಡ್ ಬಿದ್ದರೆ ಇದು ಪೋರ್ಸಿಗಣ ನಾಲ್ಕು ಪಲ್ಟಿ ಹಿಂಗ ಬೆಂದ ಹಚ್ಚೆ ಬಿದ್ದಿತ್ತಣ್ಣ. ಅದು ಬಿದ್ದಿರೋ ಲೆಕ್ಕಕ್ಕೆ ಹೋರಿ ಉಳಿಬಾರ್ದಿತ್ತಣ್ಣ.
ಅದಾದ ಅಷ್ಟೇ ಬಿದ್ರು ಅಣ್ಣ ಹೊರಗೆ ಎಂಟು ಹತ್ತು ಕಿಲೋಮೀಟ್ರ್ ಅಣ್ಣ, ಅಲ್ಲಿ ನದಿ ಹರಿತೈತಲ್ಲ ಅಣ್ಣ, ನದಿ ಪೂಲ್ ಅಂತಲ್ಲಿ ಹೋಗಿ ನಮ್ಮ ದೊಡ್ಡಪ್ಪಾರ ಮೈಸೂರು ಅಣ್ಣ ಅವ್ರನ್ನ ಹಾದ್ಬಿಟ್ಟತ್ತಣ್ಣ.
ಹ್ಮ್.
ಅಷ್ಟು ರ್ಯಾಶ್ ಇತ್ತಣ್ಣ ಅದು. ಅಲ್ಲಿ
ಈಗ ಅವಾಗ ಹೇಳಿದ್ರಿ ಆ ಕೊಟ್ಬಿಡೋಣ ಬೇಡ ಅಂತ. ಈಗ ಅವಾಗಿಗೂ ಇವಾಗಿಗೂ ಈಗ ಅದ್ರ ಪಕ್ಕದಲ್ಲಿ ಒಂದು ನಿಂತಿದೆ ಅಂತ ಇಟ್ಕೊಳ್ಳಿ, ಹಳೆ ಬ್ರಹ್ಮ ಇಲ್ಲಿ ನಿಂತಿದೆ, ಹೊಸದು ಅಲ್ಲಿ ಈಗ ಇರೋದು ಅಲ್ಲಿದೆ. ಅದಕ್ಕೆ ಏನ್ ಹೇಳ್ತೀರಿ ಈಗ ಹಳೇದಕ್ಕೆ ಏನ್ ಹೇಳ್ತೀರಾ?
ಹಳೇದಕ್ಕೇನಿಲ್ಲ ಅಣ್ಣ, ಅವಾಗ ಅಷ್ಟೆಲ್ಲ ಕಾಡಿ ನಾವೆಲ್ಲ ಇಷ್ಟು ಮಾಡಿ ಹುಡ್ರೆಲ್ಲ ಬಂದು ಸಂಪಾದಿಸಿ ಈಗ ಇಲ್ಲಿ ಬಂದು ನಿಂತೈತಿ ಅಂದ್ರೆ ನಾವು ಈ ರೇಂಜ್ನಾಗ ಒಂದು ನಾಲ್ಕು ಮಂದಿ ಗುರುತು ಸರ್ಪ. ಈಗ ನನ್ನ ಹೆಸರು ಸುಮಂತ್ ಅಂದ್ರೆ ಅಣ್ಣ ನಮ್ಮ ಕುಸ್ನೂರ್ ಅಣ್ಣ, ಯಾರು ನನ್ನ ಹೆಸರಿಟ್ಟು ಕರೆಯಂಗಿಲ್ಲ ಅಣ್ಣ, ಹೋರಿ ಹೆಸರಿಟ್ಟ ಕರೀತಾರಣ್ಣ. ಆಲ್ಮೋಸ್ಟ್ ಆಲ್ ನಮ್ಮ ಏರಿಯಾ ಹುಡ್ರೆಲ್ಲ ಹೋರಿ ಹೆಸರಿಟ್ಟ ಕರೆಯೋದು.
ಹ್ಮ್
ಏ ಬ್ರ ಹೊಂಟಿ ಅಂದ್ರೆ ಬ್ರಹ್ಮ ಬಾರ್ ಹಿಂಗಣ್ಣ, ಎಲ್ಲ ಹೋರಿ ಹೆಸರಿಟ್ಟ ಕರೆದು ಬಿಡ್ತಾರಣ್ಣ.
ಹ್ಮ್
ಆ ಲೆವೆಲಿಗೆ ಬಂದೈತಣ್ಣ. ಅದ್ರದ್ದೇ ನಾವು ಅದ್ರ ಉಸಿರು ಇರೋ ತನಕ ಅಣ್ಣ, ನಮ್ಮ ಉಸಿರು ಇರೋ ತನಕ ಅದ್ರ ಹೆಸರು ನಮ್ಮ ಮುಂದೆ ಈಗ ಅಲ್ಲೇ ಒಂದು ಇದು ಐತಿ ಅಂದ್ರೆ ನಮ್ಮ ಅದ್ರ ಹೆಸರು ನಮ್ಮ ಹೆಸರು ಬಜ ಅದಿರ್ಬೇಕಪ್ಪ ಅಷ್ಟೇ ಅಣ್ಣ.
ಹ್ಮ್
ಅದಕ್ಕೆ ಕೊಡೋಕ್ಕಾಗದು ಅಷ್ಟೇ ಅಣ್ಣ ನಮ್ಮ ಪ್ರೀತಿ ಹಿಂಗಣ್ಣ.
ಹ್ಮ್ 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 ಸರ್ ಮತ್ತೆ
ಇದು ಬಂದಾದ್ಮೇಲೆ ಅಣ್ಣ ಸ್ಟಾರ್ಟಿಂಗ್ ಹಬ್ಬ ಮಾಡಿದ್ವಣ್ಣ. ಹಬ್ಬ ಶಿಕಾರಿಪುರ ಭಸ್ಮಾಸುರ ಹೊರಿಯರಿಂತ್ರ ಹಂಗ ಹೆಸರಕ್ಕೆಂತ ಬಂತಣ್ಣ. ದೊಡ್ಡಕೇರಿ ಗಿಡಕೇರಿ ಆ ಸೈಡ್ ಹಬ್ಬ ಮಾಡಿದ್ವಣ್ಣ. ಇಲ್ಲಿ ಗುತ್ಲು ಚಂದ್ರಣ್ಣ ಅಂದಣ್ಣ, ಅವ್ರು ನಮ್ಗೆ ಈ ಕಡೆ ಬಯಲು ಸೀಮೆ ಸೈಡ್ ಭಾಳ ಹೆಲ್ಪ್ ಅದಾರ ಅಂದ್ರಣ್ಣ ಅವ್ರ ಊರ ಹೆಸರಿನಾಗ ಸಹಿತ ಹಬ್ಬ ಮಾಡ್ಕೊಟ್ಟೋಣ. ಈಗ ನಮ್ದು ಊರು ಐತಿ ಅಂದ್ರೆ ನಮ್ಮ ಊರ ಹೆಸರಿನಾಗ ಅಷ್ಟೇ ಹಬ್ಬ ಮಾಡಿಲ್ಲಣ್ಣ. ಹೆಚ್ಚು ಕಡಿಮೆ ಅಂದ್ರೆ ಒಂದು ಎರಡು ಮೂರು ಊರಿ ಊರ ಹೆಸರಿನಾಗ ಹಬ್ಬ ಗುತ್ತಲದ ಬ್ರಹ್ಮ ಅಂತ ಹೆಸರು ಮಾಡ್ಕೊಡ.
ಹ್ಮ್ ಹ್ಮ್ ಅವ್ರವ್ರ ಹೆಸರಲ್ಲಿ ಹಬ್ಬ ಮಾಡಿದಿರ
ಹಾ, ಗುತ್ತಲದ ಬ್ರಹ್ಮ ಅಂತಾನೆ ಹೆಸರು ಹಬ್ಬ ಮಾಡ್ಕೊಟ್ಟಿವಿ. ಶಿಕಾರಿಪುರ ಭಸ್ಮಾಸುರ ಇನ್ನೂ ಬೋರ್ಡ್ ಹಂಗೈತಣ್ಣ ಆರು ವರ್ಷದ.
ನೋಡ್ದೆ ನಾನು, ಅದೇ ಬಂದ ತಕ್ಷಣ ಅದನ್ನೇ ಕೇಳಿದ್ದು, ಭಸ್ಮಾಸುರದ್ ಒಂದು ಫೋಟೋ ಐತಿ ನಿಮ್ಮ ಮನೇಲಿ.
ಹಾ, ಭಸ್ಮಾಸುರ ಬ್ರದರ್ ಆಫ್ ಭಸ್ಮಾಸುರ ಅಂತ ಹಾಕಿ ಬಿಟ್ವಣ. ಮೂರ ನಾಲ್ಕು ಆ ವರ್ಷ ಪೂರ್ತಿ ಅವ್ರಿಗೆ ಹಬ್ಬ ಅವ್ರ ಹೆಸರಿನಾಗ ಮಾಡ್ಕೊಟ್ಬಿಟ್ಟೋಣ. ಈ ಚಿಕ್ಕಚೌಟಿ ಹಬ್ಬ ಅಲ್ಲಿ ದೊಡ್ಡಕೇರಿ ಆದ್ಮೇಲೆ ಚಿಕ್ಕಚೌಟಿ ಆ ಕಡೆ ಸೈಡ್ ಎಲ್ಲ ಶಿಕಾರಿಪುರ ಸೈಡ್ ಏನೈತಣ್ಣ ಬ್ರದರ್ ಆಫ್ ಭಸ್ಮಾಸುರ ಓರ್ ಬಂತು ಅಂದ್ರೆ ಭಸ್ಮಾಸುರ ಬಂತು ಅಂತನಕ್ ಹೋಗಾರಣ್ಣ ಮೈಕ್ನಾಗ.
ಹ್ಮ್ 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 ಹ್ಮ್
ಹಂಗೆಲ್ಲ ಹೆಸರು ಮಾಡ್ಕೊಡ್ತಾಣ. ಅವರು ಒಂಥರ ಖುಷಿ ಆದ್ರಣ್ಣ, ಅವ್ರು ನಾವು ಚಲೋ ಅದಾವಣ್ಣ ಹಂಗ ಇರೋಣ ಅಂತ ಅಷ್ಟೇ.
ಹ್ಮ್ ಹ್ಮ್ ಹಾ
ಇದೊಂದಣ್ಣ ಈಗಿಂದ ಫೀಲ್ಡಿನಾಗ ಹಬ್ಬದ ಫೀಲ್ಡ್ನಾಗ ಅಣ್ಣ ಹೋರಿ ಹಬ್ಬ ಮಾಡ್ಬೇಕಂದ್ರಣ್ಣ ಈಗ ರೈತರು ಬಡ ರೈತರಿಂತ್ರ ಆಗಲ್ಲಣ್ಣ. ಒಂದು ರೊಕ್ಕ ಇರ್ಬೇಕಣ್ಣ, ಇಲ್ಲ ಮಿಸಿ ತಿರುಗಿ ಶೆಡ್ ಹೊಡೆದ್ ಬಿಡಂತ ಇಂಥ ಒಂದು ಹೋರಿ ಇರ್ಬೇಕಣ್ಣ.
ಹ್ಮ್ ಹ್ಮ್
ಹಾ, ಹಂಗಿದ್ರೆ ಹಬ್ಬ ಮಾಡ್ಬೋದಣ್ಣ. ಇಲ್ಲ ಹಂಗ ರೊಕ್ಕ ಐತಿ ರೊಕ್ಕ ಐತಿ ಅಂದ್ರೆ ಅವ್ರು ರೊಕ್ಕ ಕೊಟ್ಟು ಪ್ರೈಸ್ ಆಗ್ಬಿಡ್ತಾರಣ್ಣ. ನಾವು ಪ್ರೈಸ್ ಕೊಳ್ಳಿ ಬಿಳ್ಳಿ ಸೆಕೆಂಡ್ರಿ ಅಣ್ಣ. ಒಂದು ಬಂದರಿ ನಾಲ್ಕು ಮಂದಿ ನಮ್ಮಿಂದ ಖುಷಿ ಅದಾರ ಅಂದ್ರೆ ಪಾಡಪ್ಪ. ಈಗ ಅದ್ರ ಸ್ಪೀಡು ಅದ್ರ ಇದಕ್ಕೆ ನಾವು ಇದಾಗಿರ್ಬೇಕಣ್ಣ. ಈಗ ರೊಕ್ಕ ಐತಿ ಅಂದ್ ನಾವು ಕೊಡೋದ ಕೊಡೋದ ಮಾಡ್ಬೇಕು. ಅವ್ರು ಇಸ್ಕೊಳದ ಇಸ್ಕೊಳದ ಕಮಿಟರ್ ಉದ್ಧಾರ ಕಣ, ಇಲ್ಲಿ ರೈತರು ಯಾರು ಉದ್ಧಾರ ಆಗಲ್ಲಣ್ಣ. ಹಂಗಣ್ಣ ಅಷ್ಟೇ. ಅವ್ರ ಮಿಸಿ ತಿರುಗಿ ಶೆಡ್ ಹೊಡೆದ್ ಬಿಡಂತ ಹೊರಿ ಕಟ್ದಾರ ಅಷ್ಟೇ. ಈಗ ಹಬ್ಬ ಪ್ರೆಸೆಂಟ್ ಸಿಚುವೇಶನ್ಯಾಗ ಅದ್ರಾಗ ಶಿಕಾರಿಪುರ ಸೈಡ್ ಹೋಗಿ ಹಬ್ಬ ಮಾಡ್ಬೇಕಂದ್ರೆ ಅಣ್ಣ ಮೀಟ್ರ್ ಬೇಕಣ್ಣ. ಆ ಕಡೆ ಹೊರಿ ಹಿಡಿಯೋದು ಭಾಳ ಅಣ್ಣ.
ಹ್ಮ್ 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 ಹಾ ಬ್ರದರ್ ಬನ್ನಿ, ಒಬ್ಬೊಬ್ರೆ
ಇಂಥ ಹೋರಿ ಸಿಗ್ಬೇಕಣ್ಣ ಅಷ್ಟು ಹೇಳಕ್ ಇಷ್ಟಪಡ್ತೇನೆ. ಇನ್ನೊಂದಣ್ಣ ನಮ್ಮ ಬಲಿ ಹಾಕ್ತಾರಣ್ಣ ಈ ವರ್ಷದಿಂದ ನಮಗೆ ಬಲಿ ಹಾಕಾರಂದ್ರೆ ನಮ್ಮ ಚಂದ್ರಣ್ಣ ನಮ್ಮ ದರ್ಶನ ಅಂತಣ್ಣ.
ಬನ್ನಿ, ಈ ಕಡೆ ಬನ್ನಿ, ಈ ಕಡೆ ಬನ್ನಿ ಬ್ರದರ್.
ಬರ್ರಿ ಹೊರಗಣ. ಈ ವರ್ಷ ಹಬ್ಬ ಮಾಡಾಕತ್ತೇವೆ ಅಂದ್ರೆ ಇವರ ಮೇನ್ ಕಾರಣ ನೋಡೋಣ ನಮಗೆ, ನಮ್ ದರ್ಶನ್ ಅಂತ ಅಣ್ಣ. ಬಾರ್ರಿ ಚಂದ್ರಪ್ಪ, ಬಲಿ ಹಾಕಾರಿ ಇವ್ರ ಅಣ್ಣ. ಇದು ಹತ್ತಿ ಮುದ್ರಾಗಣ ಇವ್ರು ತೊಡಿಗೆ ಆದತ್ತಣ್ಣ ಹೋರಿ ಬಲಿ ಹಾಕ್ರ.
ಹಾ
ಸ್ಟಾರ್ಟಿಂಗ್ ನಾನ್ ನಿಲ್ತಿದ್ದಣ್ಣ, ಬಲಿ ತಳಕಿ ಹೊಡ್ಯಾಕ ನಿಲ್ತಿದ್ದಲ್ಲ. ಆಮ್ಯಾಲೆಲ್ಲ ಇವ್ ಹಾಯದ್ ಗೀಯದ್ ಮಾಡೋದಕ್ಕೆ ಹೆದರಿ ನಾನೇ ಸೈಡ್ ಸೆಕೆಂಡ್ ಅಣ್ಣ. ಈ ವರ್ಷದಿಂದ ಇವ್ರು ಬಲಿ ಹಾಕಿ ಹೊರ ಹೊರಿ ಹಿಡ್ದು ಕೊಡಾಕತ್ತಾರಣ್ಣ ನಮ್ಮ ಹುಡ್ರಣ್ಣ.
ಅವರೆಲ್ಲ ನಮ್ಮೂರು ಹುಡ್ರಣ್ಣ ಅವ್ರ. ಅವ್ರಣ್ಣ ಈಟಿದ್ದಾಗಿಂದ ಹಿಡಿದು ಎಲ್ಲ ಸಪೋರ್ಟ್ ಮಾಡಿರೋ ಪೂರ್ತಿ ಅವ್ರ ಅಣ್ಣ ಎಲ್ಲ ಪೂರ್ತಿ
ಹ್ಮ್
ಇಲ್ಲಿ ಇದೊಂದು ಫೀಲ್ಡ್ನಾಗ ಅಣ್ಣ.
ತೋರ್ಸೋಣ ಅವ್ರನ್ನ ತಂದು.
ತೋರಿಸ್ತಾನೆ ತೋರಿಸ್ತಾನೆ.
ಅವರೆಲ್ಲ ಪೂರ್ತಿ ನಮ್ಮೂರಣ್ಣ.
ಹಾ ಹಾ
ಮನ್ಯಾಗ ಏನ್ ತಗೊಂಡ್ ನೋಡಿದ್ರೆ ಬೆಳಗ್ಗೆ ಎದ್ದು ಹಬ್ಬ ಬಿಡಲ್ಲ ಅವ್ರ.
ಮೂರಕ್ ಬರ್ಬೇಕಾ ಮೂರಕ್ ಬರೋದಣ್ಣ. ಅದೆಂತ ಕೆಲ್ಸ ಇವತ್ತು ಒಂದ್ ದಿವ್ಸಕ್ಕೆ ಹಬ್ಬ ಮಾಡಕಣ ಅವ್ರು ವಾರ ತಿಂಗಳ ಗಂಟ್ಲೆ ಕೆಲಸ ಮಾಡ್ತಾರಣ್ಣ. ಒಂದ್ ದಿವಸ ಹಬ್ಬ ಮಾಡಕ ತಿಂಗಳ ಗಂಟ್ಲೆ ಕೆಲಸ ಮಾಡಿ ಹಬ್ಬ. ಏ ನಮ್ಮ ಹುಡ್ರೆಲ್ಲ ಅಣ್ಣ ಎಲ್ಲ ಕಾಲೇಜ್ ಹೋಗೋ ಹುಡ್ರಣ್ಣ ಪೂರ್ತಿ ಒಂದು ತಿಂಗಳಾಗ್ಲಣ್ಣ ಕೆಲಸ ಮಾಡ್ತಾರ.
ಹ್ಮ್ ಹ್ಮ್
ಮೊನ್ನೆ ಶಿಕಾರಿಪುರ ಇಪ್ಪತ್ನಾಲ್ಕಕ್ಕೆ ಹಬ್ಬ ಮಾಡಕಣ, ಇಪ್ಪತ್ನಾಲ್ಕಕ್ಕೆ ಹಬ್ಬ ಮಾಡಕ್ ನಾವು ಇಪ್ ಅದಕ್ಕಿಂತ ಮುಂಚೆ ಒಂದ್ ತಿಂಗಳ ಮುಂಚೆನೆ ಡಿಸೈಡ್ ಮಾಡಿದ್ವಿ. ಅವತ್ತಿಂದ ಸ್ಟಾರ್ಟ್ ಮಾಡಿದ್ರಣ್ಣ ಕೆಲ್ಸನ. ಇಪ್ಪತ್ನಾಲ್ಕು ಇಪ್ಪತ್ಮೂರು ನೈಟ್ ಹತ್ತು ಗಂಟೆ ಮಟ್ಟ ಕೆಲಸ ಮಾಡ್ಯಾರ ಲೆಕ್ಕ ಹಾಕಣ.
ಬಾರಿತ್ಲಾಗ
ಅವ್ರ ಕೆಲ್ಸ ಅವ್ರ ಮನಿ ಕೆಲಸ ಅಣ್ಣ, ಅವ್ರ ಕೆಲಸ ಮುಗಿಸ್ಕೊಂಡು ಹಬ್ಬಕ್ಕೆ ಮನ್ಯಾಗ ಏನ್ ಅನ್ಬಾರ್ದಪ್ಪ.
ಹ್ಮ್ ಹ್ಮ್ ಹ್ಮ್
ರಾತ್ರಿ ತಿರ್ಗಾ ಮಾರ್ಲಿ ದಿವಸ ಹತ್ತು ಹನ್ನೆರಡು ಗಂಟೆಗೆ ಬಂದ್ರೆ ಏನ್ ಅನ್ಬಾರ್ದು, ಆ ತರ ಬರ್ತಾರಣ್ಣ ಹುಡ್ರು ಮಟ್ಟಿಗೆ ಮಾತ್ರ.
ಹ್ಮ್ ಹ್ಮ್ ಹೇಳಿ.
ನಮ್ಮೂರ್ ವಿಚಾರದಾಗ ಅಣ್ಣ ಹುಡ್ರ ನಮ್ಮ ಊರ್ಕ ನಮ್ಮ ವಾಸನದಾಗ ನಮ್ಮ ಖರ್ಚಿಗಾಗಲಿ ನಮ್ಮ ಫ್ರೆಂಡ್ಸ್ ಅದಾರಣ್ಣ ಸುತ್ತಮುತ್ತಲ ಹಳ್ಳ್ಯಾಗ ಎಲ್ರದ್ದು ಮಾತ್ರ ಭಾರಿ ಸಪೋರ್ಟ್ ಐತಣ್ಣ.
ಹ್ಮ್ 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 ಬಾಳಿ ಸಪೋರ್ಟ್ ಇದೆ.
ಸಪೋರ್ಟ್ ವಿಚಾರದಾಗ ಮಾತ್ರ ಅಣ್ಣ
ಇವತ್ತು ಹಬ್ಬನ ನಾಳೆ ಹಾಕ್ತೇವೆ ಅಂದ್ರಣ್ಣ ನಮ್ಮ ಕರ್ಜಿಂತ್ರ ಅಣ್ಣ ಇಲ್ಲ ಗಾಡಿ ಮಾಡ್ಕೊಂಡ್ ಬಂದ್ ಬಿಡ್ತಾರಣ್ಣ, ನೈಟ ಬಂದ್ ಬಿಡ್ತಾರಣ್ಣ.
ರಾತ್ ರಾತ್ರಿನ ಬರ್ತಾರಣ್ಣ.
ಇಲ್ಲ, ಅದನ್ನ ನೀವ್ ಹೇಳೋದೇ ಬೇಡ ಬ್ರದರ್. ಅವ್ರು ನಿನ್ನೆ ರಾತ್ರಿ ನನಗೆ ಫೋನ್ ಮಾಡಿದ್ರು, ಅಣ್ಣ ಎಷ್ಟ್ ಗಂಟೆಗೆ ಬರ್ತೀರಾ ಅಂತ ಅಂದ್ರು.
ಅದೇ ಅಣ್ಣ ಭಾಳ ಸಪೋರ್ಟಿವ್ ಅದಾರಣ್ಣ ಹುಡ್ರಲ್ಲ.
ಹ್ಮ್ ಹ್ಮ್ ಹ್ಮ್
ನಮ್ಮ ಕುಸ್ನೂರ ಅಲ್ಲಿ, ಕರ್ಜಿಗೆ ಅಲ್ಲಿ, ಬಲೇಶ್ವರ, ಸುರಣಿಗೆ, ಬುತ್ಲ, ಈ ಕಡೆ ಶಿಕಾರಿಪುರ ಸೈಡ್ ಎಲ್ಲರೂ ಸಪೋರ್ಟ್ ಅದಾರಣ್ಣ.
ಹ್ಮ್
ಸ್ವಲ್ಪ ಒಂದು ಎಪ್ ಒಂದು ಐವತ್ತು ಪರ್ಸೆಂಟ್ ಹೆಸರು ಮಾಡಿರೋದ ನಮ್ಮ ಗುತ್ಲದಿಂದ ಅಣ್ಣ, ನಮ್ಮ ಚಂದ್ರಣ್ಣರಿಂದ.
ಹಿಂಗ ಇರ್ಲಿ ಅಣ್ಣ.
ಹ್ಮ್
ಅವ್ರದ್ದು ಸ್ವಂತ ಊರಿಗೂ ಮಾಡಲ್ಲಣ್ಣ, ಅಷ್ಟು ಖರ್ಚು ಮಾಡಿದ್ರು ಪಾಪ. ಅವ್ರು ಇವಾಗ ಅವ್ರ ಹೆಸರನ್ನ ಬೇರೆ ಇರ್ಬೋದಣ್ಣ, ಆದ್ರೆ ನಮ್ಮ ಊರಿಗೆ ಮಾತ್ರ ಐವತ್ತು ಪರ್ಸೆಂಟ್ ಹೆಸರು ಮಾಡ್ಕೊಟ್ರಣ್ಣ ಪಾಪ.
ಹ್ಮ್
ಭಾರಿ ಖರ್ಚು ಮಾಡ್ದಣ್ಣ. ಟೀ ಶರ್ಟ್ ಇಂದ ಹಿಡಿದು ಒಂದು ಊರಿಗೆ ಪ್ರತಿ ಒಂದ್ರಿಂದನೂ ಎಲ್ಲ ಆತ್ಮೀಯ ತರ ಅಣ್ಣ.
ಹ್ಮ್
ಎರಡು ವರ್ಷ ಇವಾಗ ಅವ್ರು ಸ್ವಲ್ಪ ಜಾಬ್ ಮೇಲೆ ಸ್ವಲ್ಪ ಕೆಲ್ಸದ ಮೇಲೆ ಬಿಸಿ ಅದಾರಣ್ಣ.
ಹ್ಮ್
ಇವಾಗ ಬರ್ತಾರಣ್ಣ, ತಿಂಗಳಿಗೆ ಒಮ್ಮೆ ಬಂದು ನೋಡ್ಕೊಂಡು ಹೋಗೋಣ ಪಾಪ, ಬಿಡಲ್ಲ ಅಣ್ಣ.
ಹ್ಮ್ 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 ಬ್ರದರ್
ಆದ್ರೆ ಹಬ್ಬಕ್ಕೆ ಬರೋ ಸ್ವಲ್ಪ ರೇರ್ ಆಗ್ಬಿಟ್ಟದ ಅಣ್ಣ, ಕೆಲಸ ಜಾಸ್ತಿ ಇರೋದು
ಹ್ಮ್ ಬ್ರದರ್ ಈಗ ನಿಮ್ದು ಹಿಂದೆ ಬರೋ ಅಂತ ಕ್ವಾಂಟಿಟಿ ಜಾಸ್ತಿ ಇದೆ.
ಹಾಂ
ಸೊ ಒಂದ್ ಅಂದಾಜು ಒಂದ್ ಹಬ್ಬಕ್ಕೆ ಹಾಕೋದ್ರಿಂದ ಎಷ್ಟು ಖರ್ಚು ಬರ್ಬೋದು ಅಂತ?
ಅಣ್ಣ. ನಮ್ಮ ಹತ್ರ ಮೇನು ಎಣ್ಣೆ ಹೊಡೆಯರಿಲ್ಲ ಅಣ್ಣ. ಸ್ವಂತ ದುಡ್ಡಾಗ ನಮ್ದ ಹೋರಿದ, ಅವಂದಲ್ಲ ಹೋರಿ, ನಮ್ಮ ಹೋರಿ.
ಹ್ಮ್ ಹ್ಮ್
ಸ್ವಂತ ದುಡ್ನಾಗ ಎಲ್ಲ ಊಟ ಮಾಡ್ಕೊಂತಾರಣ್ಣ. ನಂದಿನಣ್ಣ ಬೆಳಗ್ಗೆ ಟೀ ಟಿಫನ್ ಅಣ್ಣ,
ಹ್ಮ್
ಐರಣ್ಣ
ಮಧ್ಯಾಹ್ನ ಊಟ, ಸಾಯಂಕಾಲ ಮತ್ತೆ ಏನಾರ ಟಿಫನ್ ಅಣ್ಣ.
ಗಮ್
ಇಷ್ಟು ಕೊಟ್ರು ಸಾಲಲ್ಲ ಅಣ್ಣ. ಈ ಹಬ್ಬದ ವಿಚಾರದಾಗ ತಾಸಿಗೆ ಒಂದ್ಸರಿ ಊಟ ಬೇಕಣ್ಣ.
ಹೌದೌದೌದು.
ಈ ಸುಸ್ತು ಬಿಸಿಲಿಗೆ ಎಲ್ಲ ಅವ್ರ ದುಡ್ನಾಗ ತಿನ್ನೋದು. ಆಮೇಲೆ ಅವರೇ ಬೇರೆ ಖರ್ಚು ಮಾಡ್ತಾರ ನಮ್ಮ ಹುಡ್ರಣ್ಣ. ನಮ್ಮ ಹುಡ್ರ ವಿಚಾರದಾಗ ಮಾತ್ರ ಅದ್ನ ಮಾತ್ರ ಮೆಚ್ಚಬೇಕಣ್ಣ.
ಹ್ಮ್ ಹ್ಮ್ ಗ್ರೇಟ್.
ಒಬ್ರು ಎಣ್ಣೆ ಹೊಡಿಯೋರಿಲ್ಲ ಅಣ್ಣ.
ಹಾ
ಎಲ್ಲೋ ಒಂದಿಬ್ರು ಮೂರು ಇರ್ತಾರಣ್ಣ, ಅವ್ರು ಅವ್ರ ದುಡ್ನಾಗ ಹೊಡಿತಾರ. ಅದು ಯಾರಿಗೆ ಎಣ್ಣೆ ಹೊಡೆದಾನೆ ಅಂತಾನು ಗೊತ್ತಿಲ್ಲ,
ಮತ್ ಬಂದವ್ರಿಗೂ ಕುಡಿಸಿರ್ತಾರಣ್ಣ. ಅಲ್ಲಿ ಹಬ್ಬದಾಗ ಯಾರ ಪರಿಚಯ ಇದ್ರಲ್ಲ ಡ್ರಿಂಕ್ಸ್ ಮಾಡೋರು, ಅವ್ರಿಗೂ ಸಹಿತ ಡ್ರಿಂಕ್ಸ್ ಮಾಡಿಸಿರ್ತಾರಣ್ಣ.
ಅವರೇ ಕುಡ್ಸೋದ. ಆದ್ರೆ ಒಂದ್ ನಾಲ್ಕೈದು ಜನ ಅಣ್ಣ, ಅದು ಅವ್ರು ಎಣ್ಣೆ ಹೊಡೆದಾರಂತ ನಮ್ಗೆ ಗೊತ್ತಾಗದ ಗೊತ್ತಣ್ಣ. ಮಾರ್ಲಿ ಅವತ್ ಹಬ್ಬದ ರಾತ್ರಿ ಬರ್ತಾವಲ್ಲ, ಬೆಳಗ್ಗೆ ಒಂದ್ ಅರ್ಧ ಹೊಡೆದೆ ಆರಾಮ್ ಇದ್ದೆ ಇವತ್ತ ಅಂದ ಮಾತ್ನಾಗ ಗೊತ್ತಾಗತ್ತಣ್ಣ ಅಷ್ಟೇ ಅಣ್ಣ. ಒಂದ್ ನಾಲ್ಕ್ ಜನ ಇಬ್ರು ಅಷ್ಟೇ ಅಣ್ಣ, ಮತ್ತಿನ್ ಯಾರು ಇಲ್ಲ ಅಣ್ಣ.
ಹಾ ಹಾ
ಎಣ್ಣೆ ಹೊಡೆಯೋದು, ಈ ಬೇರೆ ಕೆಟ್ಟ ಚಟ, ಸ್ಟಾರು ಗುಟ್ಕ ತಿನ್ನೋರು ಒಬ್ರು ಇಲ್ಲ ಅಣ್ಣ. ನಮ್ಮ ಹತ್ರ ಇರೋದೆಲ್ಲ ಪೂರ್ತಿ ಒಳ್ಳೆ ಹುಡ್ರಣ್ಣ,
ಹ್ಮ್ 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 ಒಳ್ಳೆ ಹುಡ್ರು ಹಾಗಿದ್ರೆ ಹಂಗೆ ನಡ್ಸ್ಕೊಂಡು ಹೋಗ್ತಿದ್ದೀರಾ, ನಡ್ಸ್ಕೊಂಡು ಹೋಗಿ ಅಷ್ಟೇ.
ನಡೆಸ್ತೇವಣ್ಣ ಪಾಪ. ಅಕಸ್ಮಾತ್ ನಾವಿಲ್ಲಪ್ಪ ಅಂದ್ರೆ ನೀವು ಯಾರ ಬಂದಾರ ನೋಡ್ಲಿ ಅಂದ್ರೆ ಅವ್ರ ಕೆಲಸ ಇದ್ರೆ ಬಿಟ್ಟು ಬಂದು ತೋರಿಸ್ತಾರಣ್ಣ.
ಹ್ಮ್ ಹ್ಮ್ ಹ್ಮ್
ಡೈಲಿ ಒಂದ್ ಸ್ವಲ್ಪ ಜನ ಬರ್ತಾರ, ಡೈಲಿ ನಮ್ಮ ಹುಡ್ರು ಯಾರ ಇರ್ತಾರಣ್ಣ.
ಹ್ಮ್
ಹೆಲ್ಪಿಂಗ್ ವಿಚಾರದಾಗ ಮಾತ್ರ ನಮ್ಮ ಹುಡ್ರಿಗೆ ನಾವು ಒಂದು ಸೆಲ್ಯೂಟ್ ಹೊಡಿಬೇಕಣ್ಣ ಆ ವಿಚಾರದಾಗ ಮಾತ್ರ.
ಹ್ಮ್ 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 ಹ್ಮ್
ಆಮೇಲೆ ಪಾಳ್ಯಕ್ಕೆ ರಿಟರ್ನ್ ಹೋಗೋ ಹೊತ್ನ್ಯಾಗ ಪ್ರತಿ ಒಂದು ಪಿನ್ ಪಿನ್ ವಿಡಿಯೋ ನೋಡ್ಬೇಕಣ್ಣ, ಗತ್ತು ಅಂದ್ರೆ ಗತ್ತು ಅದಕ್ಕೆ.
ಏ ಭಾಳ ಜಗ್ ಬರ್ತದೆ
ಹ್ಮ್
ಹಾ, ಅದ್ ಯಾರಪ್ಪನ ಮನೆ ಸ್ವತ್ತಲ್ಲ ಅನ್ನೋದು ಅದ್ ಗತ್ತು ತೋರ್ಸೇ ತೋರ್ಸತ್ತಣ್ಣ.
ತೋರ್ಸೆ ತೋರ್ಸುತ್ತೆ.
ಹಾ,
ಅದು ನಮ್ಗ ದೇವ್ರ ದೇವ್ರ ಇದ್ದಂಗಣ. ಇದನ್ನ ನಮ್ಮ ಕರ್ಬಸಣ್ಣಾರ ತಮಿಳ್ನಾಡಿಗೆ ಕೊಟ್ಟದಣ್ಣ.
ಏಯ್
ಅವಾಗ ಭಾಳ ಬೇಜಾರಾಗಿದ್ವಣ್ಣ ನಾವು, ನಾವೆಲ್ಲರೂ ಭಾಳ ಬೇಜಾರು.
ಹಾಂ ಹಾಂ ಹಾಂ
ಯಾಕಂದ್ರೆ ಆಗ ರೀಸೆಂಟಾಗಿ ಕರ್ನಾಟಕದ ಟೈಮಿಂಗ್ ಸಬ್ಬ ಹಾಕಿದ್ರಣ್ಣ.
ಹಾಂ ಹಾಂ
ಇದು ಇಲ್ಲದ್ದೇ ನಮಗೆ ಭಾಳ ಅವತ್ತು ಬೇಜಾರಾಗ್ಬಿಡ್ತಣ್ಣ.
ಹಾಂ
ಇದು ಅವತ್ತು ಇದ್ದಿದ್ರೆ ಅದು ಬಂಪರ್ ನಾವೇ ಎತ್ತದಣ್ಣ.
ಹಾಂ.
ಹಾಂ
ಅಲ್ಲ ಬ್ರದರ್, ಈಗ ಹೇಳ್ತಿದ್ರಿ ತಮಿಳ್ನಾಡಿಗೆ ಕೊಟ್ಟರು, ಯಾಕೆ ಬೇಕು ಅಂತ ವಾಸನ ಬ್ರಹ್ಮ? ನೀವು ನೀವ್ ಹೇಳಿ, ಈಗ ಅವರೆಲ್ಲರೂ ಹೇಳಿದ್ರು ಯಾಕೆ ಬೇಕು ಅಂತ.
ಅಣ್ಣ, ಅವ್ರು ಹೇಳಿದ್ರಣ್ಣ ಅದ್ರ ಹಂತಲ್ಲಿ ಬಂದಣ್ಣ ನಾ ಬರೀ ಚಪ್ಪಲ್ ಬಿಟ್ಟು ಹೋಗ್ತಾವಣ್ಣ.
ಹ್ಮ್
ಅದು ನಮ್ಮ ದೇವ್ರ ಸಮಾನ ಅಣ್ಣ. ಅದು ಬರೀ ಹಬ್ಬಕ್ಕೆ ಹಾಕ್ಯಾರ ಅಂದ್ರ ಅಣ್ಣ ಮನ್ಯಾಗ ಹೊಡ್ಸ್ಕೊಳಣ, ಇವ್ರ ಮನ್ಯಾಗ ಹೋಗಿ ಮಕ್ಕಂಡನಿ, ಇವ್ರ ಮನ್ಯಾಗ ಹೋಗಿ ಬೆನ್ನ ಹತ್ತಿ ಹೊಡ್ದಾರಣ್ಣ, ರೋಡ್ ತುಂಬ ಬೆನ್ನ ಹತ್ಯಾರ, ಬಸ್ ಸ್ಟ್ಯಾಂಡ್ ತುಂಬ ಬೆನ್ನ ಹತ್ತಿ ಹೊಡ್ದಾರಣ್ಣ.
ಹ್ಮ್
ನಾ ಅಂದ್ರೂ ಅದನ್ನ ಬಿಡಲ್ಲಣ್ಣ.
ಹ್ಮ್
ಅದು ನನ್ನ ಜೀವ ಇರೋರ್ಗು ಅದ್ರ ನಾ ಸೇವಕ ಅಣ್ಣ.
ಹ್ಮ್
ಹಾಂ ಎಲ್ಲೇ ಅಣ್ಣ ಈಗ ಇವ್ ಇವ್ರು ವಾಸಂದ್ರ ನಾ ಸಣ್ಣ ಯಾರು ಪರಿಚಯದಿಲ್ಲ ಅಣ್ಣ. ಈಗ ಬರ್ತೇನೆ ಅಂದ್ರೆ ಇವ್ರು ನಾ ಬರ್ತೇನೆ ಈ ಊರಿಂದ ಅಣ್ಣ. ಹಾಂ ಈ ಊರಿಂದನ ನಾ ಗುರ್ತಾಗಿದ್ದಣ್ಣ.
ಹ್ಮ್
ಇವ್ರು ನಮ್ಮ ಅಣ್ಣಾರ ಅವತ್ತ ಟೈಮಿಂಗ್ ಸಬ್ಬಕ್ಕೆ ಈ ಊರ್ ಇಲ್ದ ಭಾರಿ ಬೇಜಾರ ಆತಣ್ಣ. ಯಾಕಂದ್ರ ಕೆಲವೊಬ್ರು ಹಾಕಿದ್ರಣ್ಣ ಸ್ಪೀಡ್ ಐತಿ ಸ್ಪೀಡ್ ಐತಿ ನಮ್ದ ಸ್ಪೀಡ್ ನಮ್ದು. ಈ ಹೋರಿದ್ರಣ್ಣ ಅವತ್ತು ಯಾವಾಗೂ ಬಿಟ್ಕೊಡ್ತದಣ್ಣ ಬಂಪರ್, ನಾವ ಐತಿದ್ವಣ್ಣ.
ಹ್ಮ್ ಹ್ಮ್.
ಇದಂತ್ರ ಸತ್ಯನ.
ಸತ್ಯ.
ಹಾ ಆಮೇಲೆ ರಿಟರ್ನ್ ಬಂತಣ್ಣ ತಮಿಳ್ನಾಡಿಂದ, ಸ್ವಲ್ಪ ನೋವಾಗಿತ್ತಣ್ಣ, ಅದು ಕಾಲು ನೋವಾಗಿತ್ತ,
ಏನು ಉಳ್ದಿದ್ದಿಲ್ಲಣ್ಣ ಹೋರಿ, ಸಾಯ ಸ್ಟೇಜ್ಗೆ ಹೋಗ್ಬಿಟ್ಟಿತ್ತ.
ಏನು ಓದಿದ್ರಣ್ಣ.
ಆ ಮುಗ್ದಾಣ ಟೈಟ್ ಮಾಡಿದ್ದ ಲೂಸ್ ಮಾಡಿದ್ದಿಲ್ಲಣ್ಣ ಬರೀ ಅವ್ರು. ಅಷ್ಟು ಚಿತ್ರಹಿಂಸೆ ಕೊಟ್ಬಿಟ್ಟಿತ್ತ. ಅವ್ರು ಪಾಪ ಅಣ್ಣ ದುಡ್ಡು ಕೊಟ್ಟು ಒಯ್ದಿದ್ರು, ಅವ್ರ ಕೈಯಾಗ ಇದು ಅವ್ರಿಗ ದೇವ್ರು ಒಲಿತೋ ಇಲ್ಲ ಗೊತ್ತಿಲ್ಲ ಅಣ್ಣ, ನಮಗ್ ದೇವ್ರು ಒಲಿದಿತ್ತು. ರಿಟರ್ನ್ ಫೋನ್ ಮಾಡಿದ್ರೆ ಹಿಂಗಪ್ಪ ನಿಮ್ ಹೋರಿ ಹಿಂಗೈತಿ, ನಮ್ ಕೈಗೆ ಹಬ್ಬ ಮಾಡಕ್ಕಾಗಲ್ಲ ನೋಡ್ರಿ ಎಷ್ಟೈತಿ ಅಣ್ಣ, ನಮ್ ಕೈಗೆ ದುಡ್ಡು ಕೊಡಕ್ ಆಗ ಇವಾಗ ಸದ್ಯಕ್ಕೆ ಆಗಲ್ಲ, ದುಡ್ಡು ಕೊಡ್ತೇವೆ, ಒಂದ್ ತಿಂಗ್ಳ ಟೈಮ್ ಕೂಡ ಹೋರಿ ಹಾಕ್ಳು.
ಇವು ನಾಲ್ಕು ಬಳ್ಳು ಹೋಗೋಣ ಇವು ಸ್ಟಾರ್ಟಿಂಗ್
ಹೋರಿ ನೋಡಕ್ ಹೋದ್ವಣ್ಣ ಏನು ಉಳ್ದಿದ್ದಿಲ್ಲ ಅಣ್ಣ, ಬರೀ ಎಲ್ಲೂ ಬಸ್ಸೇ ಉಳಿದಿತ್ತು.
ಹ್ಮ್ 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 ಹ್ಮ್
ಫಸ್ಟ್ ಅಲ್ಲಿಂದ ಹೋರಿ ಹಾಕ್ಕೊಂಬಂದ್ವಿ, ಆಮೇಲೆ ಒಂದ್ ತಿಂಗ್ಳಿಗೆ ಅಮೌಂಟ್ ಕೊಟ್ಟಿವಣ್ಣ.
ಅಲ್ಲಿಂದ ರಿಟರ್ನ್ ಬಂದಾಗ ಅಣ್ಣ ಜನ ಮಾತಾಡಿದ್ರಣ್ಣ, ತಮಿಳ್ನಾಡಿಗೆ ಹೋಗಿ ಬಂದೈತಿ ಹಂಗೈತಿ, ಹೋರಿ ಸ್ಪೀಡ್ ಹೋಗಲ್ಲ, ಏ ನೋಡಡ್ರಿ ನೀವು ಹಬ್ಬ ಮಾಡ್ರಿ ಹಂಗೆ ಭಾಳ ಮಾತಾಡಿದ್ರಣ್ಣ ಜನ.
ಇದು ಇನ್ನೇನ
ನಾವ್ ಯಾವ ಯಾವನ್ಗೂ ತಲೆ ಕೆಡ್ಸೋಣಲ್ಲ ಅಣ್ಣ, ಯಾವನ್ಗೂ ಸಲಾಮು ಹೊಡಿಯಲ್ಲ ನಾವ್. ಇಲ್ಲಿ ತನಕ ಬಂತಣ ಹಬ್ಬಕ್ಕೆ ಹಾಕಿದ್ವಿ, ಆರ ಆರು ಸೆಕೆಂಡ್ ಆಟ ಆಡ್ತಾಣ.
ಹ್ಮ್
ಅವತ್ತ ಶೆಡ್ ಹೊಡೆದು ಹಬ್ಬ ಮಾಡ್ಯಾವಣ, ಅಲ್ಲೇ ಶೆಡ್ ಹೊಡೆದು ಹಬ್ಬ ಮಾಡೀವಿ. ಅದ ಕರ್ನಾಟಕದ ಹೈ ಸ್ಪೀಡ್ ಅಣ್ಣ ಅದು.
ಹ್ಮ್ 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 ಹ್ಮ್
ಅದು ನಾವು ಜೀವ ಇರೋ ತನಕ ಅದ್ರ ಸೇವಕ ಅಣ್ಣ ನಾವು ಎಲ್ಲರೂ.
ಹ್ಮ್ ಹ್ಮ್ ಹ್ಮ್.
ಅದು ನಮ್ಮ ದೇವ್ರ ದೇವ್ರ ಅಣ್ಣ ಅದು ನಮ್ಗೆ.
ಬಾ.
ಬಾಯ್.
ನಾವು ದೇವ್ರಿಗೆ ಕೈ ಮುಗಿತೇವಲ್ಲ, ಇದಕ್ಕೆ ಇದ್ರ ಹಕ್ಕಿ ಮನಿ ಬಂದಾಗ ಮಾತ್ರ ಇದು ಕೈ ಮುಗಿದ ಹೋಗೋದಣ್ಣ ನಾವು.
ಹ್ಮ್ ಹ್ಮ್ ಹ್ಮ್.
ಹಾ ಅದಂದ್ರ ನಮ್ಗೆ ಪ್ರಾಣ ಅಣ್ಣ.
ಅಷ್ಟು ಅಭಿಮಾನ ಅಂತೂ ಇದೆ, ಅಷ್ಟು ಅಭಿಮಾನ ಇದೆ.
ಅಷ್ಟ ಅದ್ರ ಸಲುವಾಗಿ ಅಣ್ಣ ಮನ್ಯಾಗ ಹೊಡ್ಸ್ಕೊಂಡು ಮನಿ ಬಿಟ್ಟು ಹೋಗಿ ಅದು ಮನಿ ಬಿಡ್ತೀಯ ಹೋರಿ ಬಿಡ್ತೀಯ ಅಂದ್ರೆ ನಾ ಹೋರಿ ಅಣ್ಣ ಇವ್ರ ಮನೆ ಮಕ್ಕಳ ಅಣ್ಣ ನಾನು ಹಬ್ಬಕ್ಕೆ ಹೋದ್ರೆ ಇವ್ರ ಮನೆ ಮಕ್ಕಂತಾರ ಅಣ್ಣ,
ಇಲ್ಲ ಕಾಲ ಬಿಚ್ಚಿ ಊರಿಗೆ ಹೋಗೋಣ, ಹಬ್ಬದ ವಿಚಾರದ ಮಾತ್ರ ಬರ್ತಾಣ.
ಹ್ಮ್
ಬಟ್ಟೆ ಬಿಚ್ಚಿ ನಮ್ ಬೋರ್ಡ್ ತೋರ್ಸೋದು ಅವನಣ್ಣ.
ಹ್ಮ್.
ಹಾ
ಇವ್ರ ಮನ್ಯಾಗ ಮಕ್ಕಳ ಹೊಡ್ಸ್ಕೊಂಡ ನಾನು. ಅದಂದ್ರ ನನ್ನ ಜೀವನ ಅದು.
ಜೀವ ಈಗ ವಿಚಿತ್ರ ಕ್ರೇಜ್, ಹುಚ್ಚು ಕ್ರೇಜ್ ಅಂತಾರೆ ಇದಕ್ಕೆ.
ಅದು ಅಣ್ಣ ಅದು.
ಅಣ್ಣ, ನಮ್ಗೆ ಮೇನ್ ನಮ್ಮ ಊರೇ ಹೆಸರು ಆಗ ಕಾರಣನ ಆಲ್ಮೋಸ್ಟ್ ಆಲ್ ಕ್ಯಾಮ್ರಾ ವಿಡಿಯೋಗ್ರಾಫರ್, ಅವ್ರಕಿನ್ನ ಮೇನ್ ಅಣ್ಣ ಫೋಟೋ, ನಮ್ಮ ಮೊಬೈಲ್ ಫೋಟೋಗ್ರಾಫರ್. ಪ್ರತಿಯೊಬ್ಬರು ಅಣ್ಣ ನಂಗೆ ಆಲ್ಮೋಸ್ಟ್ ಆಲ್ ಹೆಸರು ಇಲ್ಲಿರಲ್ಲ ಇವಾಗ. ನಮ್ಮ ಮನು ಆಗ್ಬೋದಣ್ಣ, ಅಭಿ ಬರ್ಮಾ ಅಂತ ಅಂದಣ್ಣ, ಆಮೇಲೆ ನಮ್ಮ ಉದಯ, ಪ್ರಮೋದ ಇವರೆಲ್ಲ ಮೊಬೈಲ್ ಫೋಟೋಗ್ರಾಫರ್, ಮಂಜು ಫೋಟೋಗ್ರಾಫರ್. ಆಮೇಲೆ ಬಾಲ್ಯ ಹೊಸರು ಒಬ್ಬ ಆಕಾಶ್ ಅಂತ ಹುಡುಗಣ,
ಉಪಣಿಸಿ ಹುಡುಗ ಬರ್ತಾನ ವಿನ್ನಿ ಅಂತ ರಾಷ್ಟ್ರಪತಿ ಓನರ್ ಅಣ್ಣ ಅವ್ರು.
ಆಮೇಲೆ ನಮ್ಮ ಎಲ್ಲ ಆಲ್ಮೋಸ್ಟ್ ಅಲ್ಲ ಅಣ್ಣ, ನಂಗೆ ಮೊಬೈಲ್ನಾಗ ಜಾಸ್ತಿ ಹುಡ್ರಣ. ಒಂದ್ ರೌಂಡಿಂದ ಅಣ್ಣ ನನ್ನ ತಿಳಿದ ಮಟ್ಟಿಗೆ ನಮ್ಮ ಕರ್ನಾಟಕದಾಗ ಇದಕ್ಕೆ ಸಿಗಷ್ಟು ವಿಡಿಯೋ ಯಾರ್ದು ಸಿಗಲ್ಲ ಅಂತ ನನ್ನ ಅಭಿಪ್ರಾಯ ಅಷ್ಟೇ ಅಣ್ಣ. ನನ್ನ ಊರಿದೆ, ಬೇರೆ ನಂಗೆ ಗೊತ್ತಿಲ್ಲ ಅಣ್ಣ. ಒಂದು ರೌಂಡಿನ ಏನಿಲ್ಲ ಅಂದ್ರೆ ಮಿನಿಮಮ್ ಇಪ್ಪತ್ತು ಇಪ್ಪತ್ತು ವಿಡಿಯೋ ಸಿಗ್ತಾವಣ. ನಾವು ತೋರಿಸ್ತೇವಣ ಬೇಕಾದ್ರೆ ಅದಕ್ಕೆ ಸಾಕ್ಷಿ ಸಮೇತನ ತೋರಿಸ್ತೇವೆ. ಒಂದೊಂದ್ ರೌಂಡಿಗೆ ಹಬ್ಬಕ್ಕೆ ಹಾಕಿದ್ರೆ ಏಳು ರೌಂಡ್ ಬಿಟ್ಟವೆ ಅಂದ್ರೆ ಒಂದೊಂದು ರೌಂಡಿನ ಮೇಲೆ ಅಂದ್ರೆ ಹತ್ತು ಹತ್ತು ವಿಡಿಯೋ ಮೇಲೆ ಸಿಗ್ತಾವ.
ಈ ವರ್ಷದ ಈ ವರ್ಷ ಈ ಸತಿ ಒಂದು ವರ್ಷದ ಹಬ್ಬದಣ ನೂರ ಎಂಬತ್ತು ವಿಡಿಯೋ ಸಿಕ್ಕೋಣ.
ಸಿಕ್ಕವಣ. ಬರೀ
ಒಂದ್ ಹಬ್ಬ ವಿಡಿಯೋ ಮಾಡಿ ಹಬ್ಬ ಮಾಡಿ ಬಂದೈತಿ ಅಂದ್ರಣ್ಣ ಮಿನಿಮಮ್ ಅರವತ್ತರಿಂದ ಎಂಬತ್ತು ವಿಡಿಯೋ ಬಂದ್ಬಿಟ್ಟಿರ್ತಾವಣ್ಣ ಫೋನ್ ವಿಡಿಯೋ.
ಅಷ್ಟು ಜನ ಬ್ರಹ್ಮ ಅಂದ್ರೆ ಒಂದು ಅವ್ರಿಗೆ ಒಂದು ಏ ಇದನ್ನ ವಿಡಿಯೋ ಮಾಡಿದ್ರೆ ಜಾಸ್ತಿ ಜನ ಟ್ರೆಂಡ್ ಐತಿ, ತಮಿಳ್ನಾಡಿಗೂ ಗೊತ್ತಿದ್ರ ಬಗ್ಗೆ. ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ನಾನ್ ಫೋಟೋಗ್ರಾಫರ್ ನಂದು ಹೆಸರು ಹಾಕತಿ, ಊರಿದ ಹೆಸರು ಹಾಕತಿ.
ಈ ವರ್ಷದ
ಅಂದ್ರೆ ನಿಷ್ಕಲ್ಮಶವಾಗಿ ಫೋಟೋಗ್ರಾಫರ್ಸ್. ಆಮೇಲೆ ನಮ್ಮ ಹುಡುಗರಣ ಮೊನ್ನೆ ಇದ್ರದಣ ಇಲ್ಲಿ ಹತ್ತಿ ಮತ್ರದು ನಮ್ಮ ದರ್ಶನ್ ಅಂತ ಅಂದಣ ಪಾಪ, ಒಂದ್ ರೂಪಾಯಿ ದುಡ್ಡು ಇಸ್ಕೊಳ್ಳಿಲ್ಲ ಅಣ್ಣ. ಶಿಕಾರಿಪುರದ್ದು ಹತ್ತಿ ಮತ್ರದ್ದು ಪಾಪ ಒಂದ್ ರೂಪಾಯಿ ದುಡ್ಡು ಇಸ್ಕೊಳ್ಳಿಲ್ಲ ಅಣ್ಣ. ನಾವು ವಾಸನ ಬ್ರಹ್ಮ ನನಗೆ ಸಾಕಣ.
ದರ್ಶನ್ ಅಂದ್ರೆ ಹಿತ್ಲ ಹಿತ್ಲದ ಹುಡುಗ.
ಹಿತ್ಲದ ಹುಡುಗ
ಆ ಊರಿಗೆ ಬೇಕಣ, ನಾವು ಅದ್ರದ್ದು ಹಾಕ್ತೇವಣ ವಿಡಿಯೋಗ್ರಾಫರ್ ಒಳ್ಳೆ. ಆಮೇಲೆ ಇವಾಗ ಅಣ್ಣ ಮೊನ್ನೆ ಡ್ರೋನ್ ಡ್ರೋನ್ ವಿಡಿಯೋನೇ ಸಿಕ್ಕಿಲ್ಲ ಅಣ್ಣ ನಮ್ಗ. ಅದನ್ನ ಕಾಣದ ಕೈಗಳ ಮರೆ ಮಾಡಿರ್ಬೋದು ಅದ್ ನಮ್ಗೇನು ಲೆಕ್ಕನ ಅಲ್ಲ ಅಣ್ಣ. ಲೆಕ್ಕನ ಈಗ ಪ್ರೈಸ್ನಾಗ ಮೋಸ ಮಾಡೋದು ಅದೆಲ್ಲ ಇತ್ತಣ. ಇವಾಗ ನಮ್ಮ ನಮ್ಮ ಊರಿಗೆ ಪ್ರೈಸ್ನಾಗ ಅಂತ ಮೋಸ ಮಾಡಕ್ಕಾಗಲ್ಲ, ನಾವ್ ಹಿಡಿದು ಕೇಳ್ತೇವೆ ವಿಡಿಯೋದಾಗ ನೋಡೋಣ. ಈಗ ನಾನು ಈಗ ಮೊನ್ನೆ ಎರಡೇ ವಿಡಿಯೋ ಸಿಕ್ಕಾವಣ ಅಂದ್ರೆ ಮೊಬೈಲ್ ಇನ್ನು ಲೆಕ್ಕ ಇಲ್ಲ ನಾ ಸಿಕ್ಕವ, ಕ್ಯಾಮ್ರಾದು ಎರಡೇ ಸಿಕ್ಕವಣ. ಡ್ರೋನ್ ವಿಡಿಯೋ ನಮ್ಮ ಹುಡ್ರೆಲ್ಲ ನೋಡೋಣ ಹಾರ್ತಾರೆ, ವಿಡಿಯೋ ಸಿಕ್ಕಿಲ್ಲ.
ವಿಡಿಯೋ ಸಿಕ್ಕಿಲ್ಲ.
ಇಲ್ಲ ಅಣ್ಣ, ಮಾಡಿಲ್ಲ ನಮ್ಗೆ ಬೇಡ ಅಣ್ಣ, ಅವಶ್ಯಕತೆನೇ ಇಲ್ಲ ಅದು ವಿಡಿಯೋ.
ಮೊಬೈಲಲ್ಲೇ ಸಿಕ್ಕಿದ ಬಿಡಿ, ಏನಿಲ್ಲ ಅಂದ್ರೆ ಒಂದು ಎಂಬತ್ತು ವಿಡಿಯೋ ಸಿಕ್ಕಿದಾವೆ ಅಂತ ಅಂದ್ರೆ ಮೊಬೈಲಲ್ಲೇ ಸಿಕ್ಕಿದಾವಲ್ಲ.
ಈ ವರ್ಷ ಮಾಡಿದ್ದ ನಾಲ್ಕು ಹಬ್ಬ ಅಣ್ಣ.
ಮತ್ತೆ
ಈ ವರ್ಷ ನಾಲ್ಕು ಹಬ್ಬ ನೂರ ಎಂಬತ್ತು ವಿಡಿಯೋ ಮಾಡ್ಸೇವಣ.
ನೂರ ಎಂಬತ್ತು ವಿಡಿಯೋ ಸಿಕ್ಕೋಣ.
ಎಲ್ಲಾ ಹುಡುಗ್ರು ಹಂಗ ಸಪೋರ್ಟ್ ಮಾಡ್ಯಾರ.
ಸಪೋರ್ಟ್
ಹಬ್ಬಕ್ಕೆ ಹೋಗ್ಲಿಲ್ಲ ಅಂದ್ರೆ ನಮ್ಮ ಮೊಬೈಲ್ ಫೋಟೋಗ್ರಫಿ ವಿಡಿಯೋಸ್ ಕೊಟ್ಟಾರ. ನಮ್ಮ ಹುಡುಗ್ರ ಆತ, ನಮ್ಮ ಅಣ್ಣಾರ, ನಮ್ಮ ಮಾವುಗಳು ಎಲ್ಲಾರು ಒಂದ್ ಹಬ್ಬಕ್ಕೆ ಹೋಗ್ಯಾರ ಅಂದ್ರೆ ನಮಗ್ ಬೆಲೆನೇ ಬೇರೆ ಅಣ್ಣ. ಅವತ್ತ ಒಟ್ಟ ಎಂತ ಕೆಲ್ಸ ಇದ್ರೆ ನಾವು ಬಿಟ್ಟು ಹೋಗ್ಯಾವಣ.
ಕೆಲ್ಸ ಇದ್ರೆ ಬಿಟ್ಟು
ಈಗ ಇಂಟರ್ವ್ಯೂ ಮಾಡಕ್ ಬಂದ್ರೆ ಅಂಗಡಿ ಬಿಟ್ಟು ಬಂದೆ ನಮ್ಮ ಮೌಕೈ ಬೈಸ್ಕೊಂಡ. ಹಬ್ಬಕ್ ಸಹಿತ ಅಂಗಡಿ ಬಿಟ್ಟು ಬಿಟ್ಟು ಹಬ್ಬಕ್ಕೆ ಬಂದಣ್ಣ. ಅದ್ರ ಹಬ್ಬ ನೋಡ್ಬೇಕಂದೆ. ನಮ್ದು ಒಂದ್ ಹೋರಿತ್ತಣ್ಣ, ನಮ್ಮ ಮಾವನ ಕೊಡಿಸಿದ್ದ.
ಐತೆ ಅಂದ್ರೆ ನೀವು ನೀವು ಬೆಂಗಳೂರಿಂದ ಬಂದಣ್ಣ.
ಅವ ಶಿಕಾರಿಪುರದಿಂದ ಬಂದಾನ ಅವ.
ಶಿಕಾರಿಪುರದಿಂದ ಬಂದಣ್ಣ, ಈಗ ಬೆಂಗಳೂರಿಂದ ಬಂದಣ್ಣ. ನಿನ್ನೆ ಹೇಳಿರೋದಕ್ಕೆ ನೈಟೇ ಬಿಟ್ಟ.
ಏನಾದ್ರೂ ಸ್ಪೆಸಿಫಿಕ್ ಆಗಿ ಹೇಳೋ ಅಂತದ್ ಏನಾದ್ರು ಯಾರಾದ್ರೂ ಹೇಳೋರು ಇದ್ದೀರಾ?
ಅಣ್ಣ ಅದಿರಲಿ ಮಟನ ಡ್ರೋನ್ ವಿಡಿಯೋ ಮಾಡೋರಿಗೆ ತಂಡಾನ ಹೊಡಿಸ್ತೇವೆ ನಾವು. ಡ್ರೋನ್ ಯಂತ್ರ ಸಿಗಂಗಿಲ್ಲ ನಮ್ಮ ಹೋರಿ. ಈ ವರ್ಷ ಶಿಕಾರಿಪುರದ ಹಬ್ಬದ ಡ್ರೋನ್ ವಿಡಿಯೋ ಸಿಕ್ಕಿದ್ರೆ ಮತ್ತೊಮ್ಮೆ ತೋರಿಸಿದ್ವಿ, ಪ್ರೂವ್ ಮಾಡ್ತಿದ್ವಿ ಹೈ ಸ್ಪೀಡ್ ಯಾರು ಅಂತ ಅಂದು. ಕಾಣದ ಕೈಗಳ ಕೆಲಸ ಭಾಳ ಆಗ್ಯಾವು, ಡ್ರೋನ್ ಹರಿಸಿಲ್ಲ. ಮತ್ ಮುಂದಿನ ಹಬ್ಬಗಳ ತೋರಿಸ್ತೇವಣ್ಣ. ಡ್ರೋನ್ ಹೊಡೆ ಡ್ರೋನ್ ವಿಡಿಯೋ ಮಾಡೋರಿಗೆ ತಂಡ ಹೊಡಿಸ್ತೇವಿ, ಹಿಂದ ಮಾತಾಡೋರಿಗೆ ತಂಡ ಹೊಡಿಸ್ತೇವಣ್ಣ. ಮೊನ್ನೆ ಶಿಕಾರಿಪುರ ಹಬ್ಬದಾಗ ಹೊಡಿಸೇವಣ್ಣ. ಅದ್ರ ಮಾತಾಡ್ತಾರಣ್ಣ ಅದ್ರ ಬಗ್ಗೆ ಮಾತಾಡಿದ್ರೆ ಮಾತಾಡ್ತಾರಣ್ಣ, ತಲೆ ಕೆಡ್ಸ್ಕೊಳಲ್ಲ. ಅದಿರಲಿ ಮಟನ್ ಯಾರಿಗೆ ಹೆದರಲ್ಲ, ಶೆಡ್ ಹೊಡೆದ ಹಬ್ಬ ಮಾಡ್ತೇವಿ. ಅದಿರಲಿ ಮಟನು ನಮ್ ಕ್ರೇಜ್ ಕಮ್ಮಿ ಆಗಂಗಿಲ್ಲ ಅಣ್ಣ. ಅದು ಹೋ- ಇದ್ರು ಇಲ್ದಂಗಿದ್ರು ಅದ್ರ ಉಸಿರು ಇರೋ ಮಟ್ಟ, ಅದು ನಮ್ಮ ಉಸಿರು ಇರೋ ಮಟನ ಅದ್ರ ಹೆಸರು ಮೆರೆಸ್ತೇವಣ್ಣ ನಾವೆಲ್ಲರೂ.
ಎಂತ ಕಷ್ಟ ಕಾಣದ ಕೈ ಅಂತಾರ ನೋಡ, ಆ ಥರ ಅವ್ರು.
ಹಾ ಹೇಳಿ. ಹ್ಮ್ ಹ್ಮ್
ಕ್ರೆಡಿಟ್ ಏನಿದ್ರು ನಮಗೆ ಅಲ್ಲ ಅಣ್ಣ, ಏನ ಕಷ್ಟ ಸುಖ ಎಲ್ಲ ಅವ್ರು ಅನ್ಭವಿಸ್ತಾರಣ.
ಹ್ಮ್
ಆ ಪ್ರತಿಯೊಂದು ಮನ್ಯಾಗ ನೋಡ್ಕೊಳೋದ್ರಿಂದ ಹಿಡಿದು ಮನ್ಯಾಗ ಮೈ ತೊಳೆಯೋದು, ತಿಂಡಿ ತಿನ್ಸೋದು, ಸಗಣಿ ಕಸ ಏನಿದ್ರು ಅವ್ರದೇ ಅಣ್ಣ ಪೂರ್ತಿ.
ಹ್ಮ್ ಹ್ಮ್ ಅವ್ರನ್ನ ಜೂಮ್ ಹಾಕು.
ನಮ್ದೇನಣ್ಣ ಬಂದ್ವೆ ಎಲ್ಲ ಒಂದ್ ದಿವಸ ವಾಕಿಂಗ್ ಹೊರಗೆ ಬಿಟ್ರೆ ಯಾರ ಹುಡ್ರು ಬಂದ್ರ ತಿನ್ ನೋಡ್ಸಿದ್ವಿ, ಚಾ ಕುಡ್ಸಿದ್ವಿ ಅಷ್ಟೇ ಅಣ್ಣ.
ಹ್ಮ್ ಹ್ಮ್
ಮೇನ್ ನಮಗ್ ಬ್ಯಾಕ್ ಸಪೋರ್ಟ್ ಅವ್ರಣ್ಣ, ಅವ್ನು ನಮ್ಮ ಮಾವನಣ್ಣ, ಇನ್ನೊಬ್ರು ಅದಾರ ಅವ್ರೆಲ್ಲೇ ಸ್ವಲ್ಪ ಕೆಲ್ಸದ ಮೇಲೆ ಹೋಗ್ಯಾರಣ್ಣ.
ಹ್ಮ್ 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 ಸರ್ ನಿಮ್ಮ ಹೆಸರು?
ಹಾ, ಆಮೇಲೆ ಒಂದ್ಸರಿ
ವಿಜಯ್ ರೀ.
ವಿಜಯ್. ಏನ್ ಹೇಳ್ತೀರಾ ವಾಸನ ಬ್ರಹ್ಮದ ಬಗ್ಗೆ? ಇವ್ರು ಇಷ್ಟು ಜನ ಈಗ ನಿಮ್ಮ ಒಂದೇನಿರುತ್ತೆ ಜನ್ರೇಷನ್ನು ಅದೇ ಒಂದ್ ಬೇರೆ ತೂಕ ಆಗಿರುತ್ತೆ, ನಮ್ದೆಲ್ಲ ಒಂಥರ ಆಗಿರುತ್ತೆ, ನಮ್ದೊಂಥರ ಇನ್ನು ಹುಡುಗರು ಬುದ್ಧಿ ಅಂತಾರಲ್ಲ ಹಂಗೆ. ನೀವು ಏನೋ ಹೇಳ್ಬೇಕು ಅಂದ್ರೆ ಈ ವಾಸನ ಬ್ರಹ್ಮದ ಬಗ್ಗೆ ಏನು ಇದೊಂಥರ ಹುಚ್ಚಾಟ ಅಂತಿರೋ ಅಥವಾ ಅಭಿಮಾನ ಅಂತಿರೋ ಅಥವಾ ನೀವು ಏನೋ ಹೊಡ್ತಾ ತಿಂದಿರಾ, ಅದ್ರ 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 ಮುಖಾಂತರ ಏನೋ ಹೊಡ್ತಾ ತಿಂದಿದ್ದೀರಾ, ಏನ್ ಅನ್ಸುತ್ತೆ ವಾಸನ ಬ್ರಹ್ಮ ಅಂದ್ರೆ ಏನ್ ಅನ್ಸುತ್ತೆ?
ಏ ತಿಂದವ್ರಿ ಅದ್ರ ಕೈಯಾಗ.
ಮುಂಚೆ ಸರ ಕೊಡ್ಬೇಕಂದ್ರ ಅವ್ರೇ
ಅದು
ಹ್ಮ್
ಕೊಟ್ಟ ಮೇಲೆ ಅದ್ ಏನಾರ ಆಗ್ಲಿಲ್ಲ ಮರ, ದುಡ್ಡು ಎಲ್ಲರ ಸಾಲ ಆಗ್ಲಿ ತಗೊಂಬಾರ. ಇವಾಗ ನಾ ಅಕಸ್ಮಾತ್ ಕೊಡೋಣ ಅಂತ ನಕಲಿಗೆ ಅದ್ರ ಉದ್ದಕ್ಕೂ ಕೊಟ್ರು ಕೊಡಲ್ಲಪ್ಪ ನಾವು ಊರಿನ ಮರ. ಅದ್ ಏನಾರ ಆಗ್ಲಿ ಅದು ಒಂದ್ ಎಕರೆ ಏನಾರ ಕಷ್ಟ ಅಂತ ನಮ್ಗೇನ್ ಕಷ್ಟ ಇಲ್ಲ, ಬಂದ್ರ ಬೇಕಾರ ಹೊಲ್ದಾಗ ಒಂದ್ ಅರ್ಧ ಎಕರೆ ಮರನ ಅದ್ರ ಉದ್ದಕ್ಕೂ ಸುರಿದ್ರು ಹೋರಿ ಮಾತ್ರ ಕೊಡೋದು ಬೇಡ ಅಂತ ಜಾಸ್ತಿ ಅನುಭವಿಸೋಣ. ದೇವ್ರಕಿನ್ನ ಜಾಸ್ತಿ ಹಣ ಮೂರ್ ಲಕ್ಷ ಅರವತ್ ಸಾವಿರ ಕೊಟ್ಟು ಹೋರಿ ತಂದ್ವಿ, ತಗೊಂಬಂದ್ ಇದ್ ಕೊಟ್ಟಾದ್ಮೇಲೆ ತಗೊಂಬಂದ್ವಿ ಒಂದೇ ಒಂದು ಸ್ವಲ್ಪ ದಿವ್ಸಕ್ಕೆ ಸತ್ ಬಿಡ್ತಾನೆ. ಮೂರ್ ಲಕ್ಷ ಅರವತ್ತು ಸಾವಿರ ಸ್ಪಾಟ್ ಆತು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ ತೋಟದಾಗ ನಮ್ಗೆ ಗೊಂಜೆ ಏನೇನು ಬರಿಲ್ಲ ಅಣ್ಣ. ಹೋರಿ ಹೋದ್ಮೇಲೆ ಬೆಳೆ ನಮ್ಗೆ ಎಲ್ರಿಗೂ ಮನ್ಯಾಗ ಆರಾಮಿಲ್ದಂಗ ಆಗೋದು ಅದು ಇದು ಏನಾರ ಮಾಡಿ ಹೋರಿ ತರ್ಬೇಕು. ನಮ್ಮ ಮೈಂಡ್ ಸೆಟ್ ಆಗಿರೋದು ಹೋರಿ ತರ್ಬೇಕು. ಇದನ್ನೇ ನಾವು ಒಂದ್ ನಾಲ್ಕೈದು ಹತ್ರ ಕೇಳಿಸಿದ್ದೋಣ, ತಗೊಂಬರ್ರಿ ಏನ್ ತೊಂದ್ರೆ ಇಲ್ಲ, ಅದು ತಂದ್ಮೇಲೆ ಒಳ್ಳೇದಾಗತ್ತೆ ಅಂತ.
ಹ್ಮ್ ಹ್ಮ್
ಅದು ಬಂದ್ಮೇಲೆ ಒಳ್ಳೇದಾತಣ್ಣ ನಮಗೂ ಈ ತರ ಈಗ ಮಾಡ್ಯವಣ.
ಅದೇ ನೀವು ಹೇಳಿ ಈಗ ಯಾಕೆ ಅಷ್ಟು ಪ್ರೀತಿ ಅದ್ರ ಮೇಲೆ ಅಂತ?
ಏ ಅದು ಹಂಗೈತೆ ರೀ, ಅದು ನಮ್ಮ ಕಾಲು ಗುಣನ ಅಷ್ಟು ಇದೈತಿ.
ಹ್ಮ್ ಈಗ ಅದ್ ನಿಮಗೇನೋ ಹೊಡ್ತಾ ಕೊಟ್ಟಿದೆ, ಹೊಡ್
ಕೊಡ್ತಾ ಕೊಟ್ರು ಅದೇನು ನಮ್ಗೇನೈತೆ ತ್ರಾಸ ಮಾಡಿಲ್ಲಲ್ರಿ. ಅದು ನಮಗೆ ಒಟ್ಟು ಇರ್ಬೇಕು ಮನ್ಯಾಗ ಅದು.
ಅಷ್ಟು ಪ್ರೀತಿ ಅಂತೂ ಇದೆ, ಅಷ್ಟು ಚೆನ್ನಾಗಿ ಹಬ್ಬ ಮಾಡ್ಕೊಂಡ್ ಬರ್ತಿದೆ, ಹಬ್ಬ ಮಾಡ್ಕೊಂಡ್ ಬರ್ತಿದೆ.
ಹಾಂ,
ಈಗ ಅದನ್ನೆಲ್ಲ ನೋಡ್ಕೊಂತಿರೋರು ನೀವೇನಾ?
ನಾವು ರೀ.
ಏನ್ ಅನ್ಸುತ್ತೆ ಈಗ ಇವರೆಲ್ಲ ಡಿಫ್ರೆಂಟು, ಅದಕ್ಕೆ ನೀವು ನಿಮಗೂ ಅದಕ್ಕೂ ಏನೋ ಒಂಥರ ಡಿಫ್ರೆಂಟ್ ಒಲವು ಇರುತ್ತೆ. ಈಗ ಹೇಳಿದ್ರು ಅವ್ರು ಬಂದ ತಕ್ಷಣ ಹೆದರುತ್ತೆ,
ಅದೇ ಅಣ್ಣ, ಇಷ್ಟೋ ತನಕ ನಾವು ಬಂದ್ರೆ ಯಾರು ಹೆದರಿರ್ತಿಲ್ಲ ಅಣ್ಣ. ಅದ ಅವ ಬಂದ್ ಅಂದ್ರೆ ನಡಕ್ತಣ್ಣ ಹೋರಿ. ಇಲ್ಲಿ ಇನ್ನೂ ಸ್ವಲ್ಪ ಇದು ನಿಲ್ತದಣ್ಣ, ಎದಿ ಕೊಟ್ಟು ಹಕ್ಕಿ ಮನೆ ನಿಲ್ತ ಹೋದ ಅಂದ್ರಿ ಅವ ನಡಕ್ತದಣ್ಣ, ಹೋರಿ ನಡಕ್ತೈತೆ ಹಕ್ಕಿ ಮನೆ ಒಳಗ.
ಯಾಕೆ ಅಂಥದ್ದು ಏನ್ ಮಾಡಿದೀರಾ ಅಂತ ಅದಕ್ಕೆ?
ಅವನ್ನ ನಮ್ಮಂಗ ತಡಿಪ ಏ ನೋವಾತು ಇಲ್ಲ ಏ ಇದ್ ನಿನ್ ನೋವು ಅನ್ನೋದು ಹೊಡೆಯದ ಹಂಗ ಹಂಗಿಷ್ಟು ರ್ಯಾಶ್ ಇತ್ತಣ್ಣ. ಇವಾಗ ಅದಕ್ಕೆ ಸಾಧಕ್ ತಂದಾರಣ. ಹಾ, ಮೇನ್
ಹಾ ಹ್ಮ್ ಹ್ಮ್ ಮತ್ತೆ ಬ್ರದರ್ ಏನಾದ್ರು ಹೇಳ್ತೀರಾ?
ಅವಾಗಣ್ಣ ಎರಡೆರಡು ಮುಗ್ದಾಣ ಹಾಕ್ತಿದ್ವು ಅಣ್ಣ.
ಕಾಫಿ
ಅಲ್ಲ, ನಾನು ಬಂದ ತಕ್ಷಣ ಗಮನಿಸಿದೆ, ನಮ್ಮ ಎತ್ತುಗಳಿಗೆಲ್ಲ ಇಷ್ಟು ದಪ್ಪ ಹಾಕಲ್ಲ ನಾವು.
ಅಲ್ಲ ಅಣ್ಣ, ಎರಡು ಮುಗ್ದಾಣ ಇತ್ತಣ್ಣ ಇನ್ನು.
ಇವಾಗ ಕಡಿಮೆ ಅಣ್ಣ, ಮುಗ್ದಾಣದಾಗ ಜಾಸ್ತಿ ನಂಬರ್ ಅದನ್ನೇ ಹಾಕದಣ್ಣ ನಾವು.
ಹಾ ಹ್ಮ್ ಹ್ಮ್ ದಪ್ಪ ಇದೆ ತುಂಬಾ.
ಆಮೇಲೆ ಒಂದ್ ಕಾತಿದ್ ಹಾಕ್ತಿದ್ದೇವಣ್ಣ, ನಾರ್ಮಲ್ ಇದ್ರೆ ಅಷ್ಟು ಇದಾಗಲ್ಲ ಅಂತ ಕಾತಿ ಮುಗ್ದಾಣ ಹಾಕ್ತಿದ್ವಿ.
ಹ್ಮ್
ಇವಾಗ ಸ್ವಲ್ಪ ಬರ್ತಾ ಬರ್ತಾ ಯಾವಾಗ ಹಂಗ ವಯಸ್ಸಾಗ್ತಾ ಆಗ್ತಾ ಬಂತು ಸ್ವಲ್ಪ ರೂಢಿ ಆಯ್ತು. ಇವಾಗ ಏನಿಲ್ಲ ಅಣ್ಣ, ಅಷ್ಟೇ.
ಹ್ಮ್ ಹ್ಮ್
ಬಿಡಾಕ ಇಬ್ರು ಇಲ್ಲ ಮೂವರು ಸಾಕಣ, ಮೂರೇ ಜನ ಬಿಡ್ಬೋದು.
ಹ್ಮ್ ಹ್ಮ್ ಹ್ಮ್
ಹೊರಗೆ ಹಿಡಿಯಕೈತ್ಲ ಐವತ್ತು ಜನ ಇದ್ರು ಕಮ್ಮಿನೇ.
ಕಡಿಮೆನೆ. ಹ್ಮ್
ಎಲ್ಲರಿಗೂ ಅಣ್ಣ ಹೋರಿ ಬಿಡ ಬಿಟ್ಟಾಗ ಆ ಕಡೆ ತಡ ಐತಿಲ್ಲ ಅನ್ನೋ ಚಿಂತೆ ಅಣ್ಣ. ನಮ್ಗೆ ಹೊರಗೆ ಎಲ್ಲಿ ಸಿಗ್ತೈತಿ ಎಲ್ಲಿ ಹಿಡಿತೇವೆ ಅನ್ನೋದು ಚಿಂತೆ ಆಗ್ಬಿಡತ್ತಣ್ಣ. ಈ ವರ್ಷದಿಂದ ಬಲಿ ಬೀಳಾಕತೈತಿ ಅಂದ ಒಂಥರ ಇದು ಅಣ್ಣ. ಫಸ್ಟ್ ತಳಕಿ ಊರಿಂಗ ಗೇಟ್
ಒಂದ್ ನಿಮಿಷ ಅವ್ರ ಮಗ್ ಮುಗಿಸ್ಬಿಡ್ಲಿ.
ತಳಕಿ ಊರಿಂದ್ರ ಗೇಟ್ ಹಿಂಗ್ ಹಿಡ್ಕೊಂಡ್ ಬಂದ್ವಿ ಅಂದ್ರಣ್ಣ ಹೋರಿ ಬಲಿ ಬಿದ್ದೈತೆ ಇಲ್ಲ, ತಳಕಿ ಹಿಡ್ಕೊಂಡ್ ಓಡ್ಬೇಕಲ್ಲ ಅಣ್ಣ ಮತ್ತೆ ಎಂಟತ್ತು ಕಿಲೋಮೀಟರ್.
ಇಲ್ಲಿ ಅಪ್ಪ ಅವನು ಯಾವ ನೋಡ್ಬೇಕಪ್ಪ ಎಂಟು ಕಿಲೋಮೀಟರ್ ಏನಾರ ಮಾಡಿ ಇಲ್ಲೇ ಸಿಗ್ಲಪ್ಪ ಅನ್ನೋದು ನಾವು. ಅದೇನೇನೈತೆ ಹೋಗಿ ಅವಾಗ ಹಾಲ್ ಹಾಲು ಕೊಡೋದಷ್ಟು ಖುಷಿ ಅಣ್ಣ.
ಇದ
ಹೊರಗೆ ಬಂದ್ ಸಿಕ್ಕತ್ತೆ ಅಂದ್ರೆ ಹಾಲು ಕೊಡೋದಷ್ಟ ನಮ್ ಖುಷಿ. ಇನ್ನು ಹತ್ತು ರೌಂಡ್ ಬಿಟ್ಟಷ್ಟು ಖುಷಿ, ಒಂದ್ ರೌಂಡ್ ಸಿಕ್ಕತ್ತೆ ಅಂದ್ರ. ಆ ಇಲ್ಲ ಅಂದ್ರೆ ನಮ್ಮನ್ನ ನೂರ್ ರೌಂಡ್ ಬಿಟ್ಟಷ್ಟು ಅನಿಸ್ತತಣ.
ಇದು ಬ ಹೊಡ್ತಕ್ಕೆ ಯಾವ ಹೊರ ಇದ್ರ ಇದ್ರ ಪುಡಿ ಪುಡಿ ಹಾಕೋದು
ಇದ್ರ ಹಬ್ ಡೌನ್ ಆಗ್ಬೇಕಾಗಿತ್ತಣ್ಣ. ಅದೆಲ್ಲ ಏಟ್ ನೋಡಿದ್ರಿ ನೀವು ನೋಡ್ರಿ, ನಾವು ಸುಳ್ಳು ಹೇಳೋದಲ್ಲ. ಪ್ರತಿಯೊಂದು ಬಿದ್ದಿರೋದ್ರಿಂದ ಎಲ್ಲ ವಿಡಿಯೋ ಇರ್ತಾವಣ್ಣ, ಪಬ್ಲಿಕ್ ನೋಡೈತಣ್ಣ. ಇಷ್ಟೊಂದು ಯಾವ ಹೊರಗೆ ಸ್ವಲ್ಪ ಕಮ್ಮಿ ಮಾಡ್ತಿದ್ದಣ್ಣ, ಯಾವತ್ತು ಕಮ್ಮಿ ಇಲ್ಲ ಅಣ್ಣ ಅದು. ತಮಿಳ್ನಾಡಿದ ಬಂದಿರೋವಣ ಒಂದ್ ವರ್ಷ ಎರಡು ವರ್ಷ ಹಬ್ಬ ಮಾಡ್ಯಾವಣ, ಎರಡನೇ ವರ್ಷ ಸಿಟ್ಟು ಕಮ್ಮಿ ಆಗ್ಯಾವು, ಮೂರನೇ ವರ್ಷ ಸಾದ. ಇದು ಹಂಗಲ್ಲಣ್ಣ, ಅವಾಗ ಬಂದಿರೋ ಯಾವ ಸಿಟ್ಟು ಐತಣ್ಣ ಇವಾಗ ಅದೇ ಸಿಟ್ಟು, ಅದೇ ರಶ್, ಅದೇ ಕೋಪನ. ಮೇನ್ ಬಿಟ್ರೆ ಹೊಡಿಬೇಕು ಅಷ್ಟೇ, ನಂಗೆ ಗೊತ್ತಿರೋದು, ಬೇರೆ ಏನು ಗೊತ್ತಿಲ್ಲ. ಸಿಕ್ಕರೆ ಹೊಡಿಬೇಕು.
ಟಾರ್ಗೆಟ್ ಈಗ ಒಂಥರ ರೆಡಿ ರೆಡಿ ಇರ್ತೀನಿ,
ಹೊಡಿಬೇಕು ಅಷ್ಟೇ. ಗುರಿ ಇದ್ರೆ ಅದು ಹೊಡಿಬೇಕು. ಮುಂದೆ ಅದ್ ನನ್ಗೆ ಏನಾರ ಆಕತಿ, ನಾ ಬೀಳ್ತೇನೆ ಹೇಳ್ತೇನೆ, ನನ್ ಜೀವ ಹೋಗತಿ ಅದಿಲ್ಲಣ್ಣ. ಫಸ್ಟ್ ಹೊಡಿಯೋದ ಒಂದ್ ಕೆಲಸ. ನಾವು ಜಸ್ಟ್ ಮಿಸ್ ಅಣ್ಣ ಬಿಡೋದು ಒಂದ್ ಒಂದು ಸೆಕೆಂಡ್ ಲೇಟ್ ಆದ್ರೆ ಜಸ್ಟ್ ಮಿಸ್. ನಾವು ವಿಡಿಯೋನ ಅದಾವಣ್ಣ ತೋರಿಸ್ತೇವೆ ನಾವು ನಾವು ಹಂಗೆ ಹೇಳೋದಲ್ಲ, ವಿಡಿಯೋ ಪ್ರೂಫ್ ಸಮೇತನ ತೋರಿಸ್ತೇವೆ. ಎಲ್ರು ಹೇಳ್ತಾರೆ ಅಪ್ಪ ಮಿತ್ರಿಡ್ರಿ ಹುಷಾರಿರ್ರಿ ಹಂಗೆ ಹಿಂಗೆ ಹೇಳ್ತಾರಣ್ಣ. ಆದ್ರೂ ಮೊನ್ನೆ ಶಿಕಾರಿಪುರದಾಗಣ ನನಗೂ ಅದಕ್ಕೂ ಇಷ್ಟೇ ಗ್ಯಾಪ್ ಅಣ್ಣ. ನಾನಾಗಿರೋದು ಬಿಟ್ಟಣ ಏ ಅಂತ ಅಲ್ಲೇ ಬಿದ್ದಣ ನಾನು ನೆಲಕ ಸುಮ್ಮನೆ ಹೋಗ್ತಾರೆ. ಬೇರೆಯವ್ರಾಗಿದ್ರೆ ಹೊಡೆದೇ ಹೋಗೋದು. ಆಮೇಲೆ ಬೇರೆಯವ್ರಿಗೆ ಹಂಗ ನಮ್ದು ಇದು ಮಾಡ್ರಪ್ಪ ಬಕೆಟ್ ಹಿಡಿಯ ಅಂತ ಜಾಯ್ಮಂದಾಗಂತೂ ಸುಳ್ಳೆ.
ಏನೇ ಇದ್ರು ಹೋರಿ ಹಬ್ಬ ನೋಡಿ ಹಿಂದ್ ಬನ್ನಿ, ಬರೋರಿದ್ರೆ ಬನ್ನಿ, ಇಲ್ಲ ಅಂದ್ರೆ ನಾವ್ ಇದೀವಿ ಬಹಳ ಜನ ಅಂತ.
ಇದ ಬಂಡಿ ಬಸಾಪುರದ ಹಬ್ಬದಾಗಣ ಅವು ಚಾಲೆಂಜ್ ಹಾಕಿದ್ರಣ್ಣ, ಅವು ಹೊರಿ ಅಣ್ಣ. ಅವ್ರು ಇದು ಆದ್ಮೇಲೆ ಅಣ್ಣ ಗಿಣವಾಲ್ ಹಬ್ಬಕ್ಕೆ ಇನ್ನೊಂದು ಹೊರಿತಾನ ಅದ್ನ ಹಾಕಿದ್ವಿ. ನಮ್ಮ ಹೊರಿಯಿಂದ ಟಿ ಶರ್ಟ್ ಹೆಸರು ನೋಡಿ ಕೈ ಕರೆದ ನಮ್ಮ ಮನೋಜನ ಹುಡುಗಣ ಹಿಡಿದು ಹೇಳ್ದೆ, ಏ ಹೊರಿ ಕೊಡಾಕತ್ತೀರಂತಲ್ಲಣ್ಣ, ಕೊಡ್ಬಾಡ್ರಣ್ಣ ಭಾರಿ ಹೊರಿ ಅವನ ಹೇಳ್ದಣ್ಣ. ಅವಾಗ ಒಂಥರ ಖುಷಿ ಅಣ್ಣ ನಮ್ಗೆ, ನೋಡಪ್ಪ ಹೊರಿ ಹಿಡಿತೀನಿ ಅಂತ ಚಾಲೆಂಜ್ ಹಾಕ್ತಾರೆ, ಕರೆದು ಹೇಳಂಗ ಆತಲ್ಲ, ಒಂಥರ ಪ್ರೌಡ್ ಫೀಲ್ ಅಣ್ಣ ಅವಾಗ ಆ ಮೂಮೆಂಟ್ ಅಣ್ಣ ಅದು.
ಸುಧರ್ ನೀವೇನೋ ಹೇಳಕ್ ಬಂದ್ರಿ
ಅಣ್ಣ. ನಮಗೆ ಅದು ಪ್ರೈಸ್ ಕೊಡ್ತಾರ ಬಿಡ್ತಾರ ಸೆಕೆಂಡ್ ಅಣ್ಣ. ಅದು ನಮಗೆ ಮೂರು ರೌಂಡ್ ನಾಲ್ಕು ರೌಂಡ್ ಐದು ರೌಂಡ್ ಆರು ರೌಂಡ್ ಪಾಸ್ ಆತಂದ್ರ ಅವತ್ತು ಬಂಪರ್ ಕೊಟ್ಟಷ್ಟ ಖುಷಿ ಅಣ್ಣ ನಮಗೆ. ಒಂದ್ ರೌಂಡ್ ಎರಡು ರೌಂಡ್ ಬಿಟ್ಟು ಎಲ್ಲಾರು ನಾಲ್ಕು ನಾಲ್ಕು ರೌಂಡ್ ಬಿಟ್ಟೇವಿ, ಐದೈದು ರೌಂಡ್ ಬಿಟ್ಟೇವಿ.
ಮೂರ್ ರೌಂಡ್ ಎಲ್ಲ ಹತ್ತು ರೌಂಡ್ ಬಿಟ್ರೆ ಪಾಸ್ ಆಗೈತಿ, ಪಾಸ್ ಆಗೋದಲ್ಲ ಹೊರಗೆ ಸಿಕ್ಕ್ರೆ
ಹೊರಗೆ ಸಿಕ್ಕರೆ.
ಹತ್ತಿ ಮತ್ತೂರಾಗ ಆರ್ ರೌಂಡ್ ಬಿಟ್ಟಲ್ಲಣ್ಣ ಅವತ್ತು, ಅದು ಆರ್ ರೌಂಡ್ ಬಿಟ್ಟಿದ್ದಕ್ಕೂ ನಮಗೆ ಬಂಪರ್ ಕೊಟ್ಟಿದ್ದಕ್ಕೂ ಏನ್ ಆಕಾಶದಾಗ ತೇಲಾಡ್ಬಿಟ್ಟ ನಾವ್ ಎಲ್ಲಾ ಹುಡ್ರೆ. ಒಂದ್ ಹದಿನೈದು ದಿನ ಸ್ಟೇಟಸ್ ತಪ್ಪಿಲ್ಲಣ್ಣ ನಮ್ಮ ಯಾರು, ಈಗಾದ್ರೂ ಯಾರು ಸ್ಟೇಟಸ್ ತಪ್ಪಲ್ಲಣ್ಣ ನಮ್ಮ.
ಮೂರ್ ರೌಂಡ್ ಎರಡ ಬಿಟ್ರೆ ಒಂದ ರೌಂಡ್ ಅಣ್ಣ ಬಿಡೋದು. ಹತ್ತಿ ಇದ್ರ ಮುಂಡಗೋಡ ಹಬ್ಬದ ಮೂರ್ ರೌಂಡ್ ಬಿಟ್ಟವಣ ನಾವ್. ಇಷ್ಟು ಹುರಿತ್ ಅಂದ್ರೆ ಒಂದ್ ಫಸ್ಟ್ ಬಿಟ್ಟದ ಮೂರ್ ರೌಂಡ್ ಅಣ್ಣ. ಊರಾ ಸಹಿತ ಮೂರ್ ರೌಂಡ್ ಬಿಡಲ್ಲ ನಾವು. ಊರಾ ಬಿಟ್ಟು ಒಂದೇ ಬಿಟ್ಟು ಎರಡು ರೌಂಡ್ ಅಣ್ಣ, ಸಿಗಂಗಿಲ್ಲ ಅಣ್ಣ. ಮುಂಡಗೋಡ ಹಬ್ಬದ ಮೂರ್ ರೌಂಡ್ ಬಿಟ್ಟವಣ, ಅದ ಹಿಸ್ಟ್ರಿ. ಅದಾದ್ಮ್ಯಾಗ ಹತ್ತಿ ಮಾತ್ರ ಆರ್ ರೌಂಡ್ ಬಿಟ್ಟವಣ.
ಯಾಕಂದ್ರೆ ಬಲಿ ಸಿಗಾಕಂತಣ ಮುಂಡ್ಗೋಡ ಬಿದ್ದು ಬಿದ್ದು ನೋವು ಮಾಡ್ಕೊಂತಣ. ಅದ್ ಏನೈತಿ ಗೊತ್ತಣ್ಣ, ಅವತ್ತ ಇದ್ರ ಹತ್ತಿ ಮುತ್ತರಗಣ ಆ ರೋಡ್ ಅಣ್ಣ, ಆದ್ರ ಆ ಲಾಸ್ಟ್ನೇ ರೋಡ್ ಅಣ್ಣ ಹದತಣ. ಲಾಸ್ಟಿಗೆ ಬಲಿ ಹಾಕರ್ ನಾವು ಮತ್ತೆ ಚಂದ್ರಣ್ಣ ಹಾಕ್ತಿದ್ವಿ, ಅವ್ನ್ ಹದತಣ. ಆದ್ರೂ ಬಿಟ್ಟಿಲ್ಲ ಅಣ್ಣ, ನಾವು ಬಲಿ ಹಾಕ್ಯಾವಣ ಅದಕ್ಕೆ.
ಆದ್ರೂ
ಆದ್ರೂ ಒಂದು ಆರನೇ ರೌಂಡ್ ತಪ್ಪಾತಣ ಫೈನಲಿ ಕರೆದಣ. ಆದ್ರೂ ಎಷ್ಟು ದೂರ ಹೋಗಿತ್ತಣ, ಒಂದು ಎರಡು ಮೂರ್ ಕಿಲೋಮೀಟರ್ ಹೋಗಿತ್ತಣ, ತಗೊಂಬಂದ್ವಿ. ಅಷ್ಟ್ರ ಮ್ಯಾಲ ಆದ್ರೆ ಫೈನಲ್ ಎಲ್ಲ ಮುಗಿಸಿತ್ತಣ. ಅಷ್ಟ್ರ ಮ್ಯಾಲ ಬಿಟ್ರಣ ಕ್ಲೋಸ್.
ಹಬ್ಬ ಅಷ್ಟಕ್ಕೆ ಕ್ಲೋಸ್ ಮಾಡಿದ್ರೆ. ಇದ್ರ ಜೊತೆಗೆ ಇನ್ನು ಹಿಂದೊಂದಿದೆ ಎತ್ತು, ಅದು ರೆಡಿ ಆಗ್ತಿದೆ ಅಂತ ಕೆಲವೊಬ್ರು ಹೇಳಿದ್ರು ಇಲ್ಲಿ. ಇದಕ್ಕೆ ಎಷ್ಟು ಪ್ರೀತಿ ಕೊಟ್ಟಿದ್ದೀರೋ ಆ ಎತ್ತಿಗೂ ಒಂದು ನಿಮಿಷ, ಅದು ಮಿನಿ ರಾಕೆಟ್ ಅಂತ ಹೇಳ್ತಿದ್ದಾರೆ.
ಮಿನಿ ರಾಕೆಟ್ ಅದು, ಮಿನಿ ರಾಕೆಟ್ ಅಣ್ಣ ಅದು.
ಇದಕ್ಕೆ ಎಷ್ಟು ಪ್ರೀತಿ ಅಭಿಮಾನ ಅಂತ ತೋರಿಸ್ತಿದ್ದೀರೋ ಆ ಎತ್ತಿಗೂ ಅಷ್ಟೇ ಪ್ರೀತಿ ಅಭಿಮಾನ ಅಂತ ತೋರಿಸಿ ವಾಸನದ ಬ್ರಹ್ಮನ ಬೆಳೆಸ್ತಿದ್ದೀರಾ. ಅದನ್ನೊಂದು ಬ್ರ್ಯಾಂಡ್ ಮಾಡಿಕೊಡಿ, ಅದನ್ನೇ ನಾನು ಕೇಳ್ಕೊಳೋದು. ಹೋರಿ ಹಬ್ಬದಲ್ಲಿ ತುಂಬ ಎತ್ತುಗಳು ಓಡ್ತವೆ, ಅದರಲ್ಲಿ ಯಾವುದೋ ಒಂದು ಡಿಫ್ರೆಂಟ್ ಅನ್ನೋದನ್ನ ಇದು ಸೃಷ್ಟಿ ಮಾಡಿದೆ. ಅದನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗಿ, ಹೋರಿ ಹಬ್ಬನೂ ಒಳ್ಳೆ ರೀತಿಯಿಂದ ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗಿ ಅಷ್ಟೇ. ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ನಮ್ಮ ಕಡೆಯಿಂದ ತುಂಬ thank you. ಕೇವಲ ಇದ್ರ ಹಿಂದೆ ಬಂದಿರೋದಲ್ಲ, ಇದಕ್ಕೋಸ್ಕರನೇ ಒಂದು ಫ್ಯಾನ್ ಪೇಜ್ ಅಂತ ಸೃಷ್ಟಿ ಮಾಡಿ ಇವತ್ತಿಗೂ ಹೋರಿ ಹಬ್ಬ, ಆ ಹೋರಿ ಹಬ್ಬದಲ್ಲಿ ಆ ಹೆಸರು ಮಾಡಿದೆ ಅಂತ ಅಂದರೆ ಕೇವಲ ಹಿಂದೋದವ್ರ ಕಾರಣ ಆಗಲ್ಲ. ಅದ್ರ ಫ್ಯಾನ್ ಪೇಜ್ ಕಟ್ಟಿದ್ದಾರೆ. ಒಂದು ಬ್ರಹ್ಮ ಮತ್ತು ರಾಜರತ್ನ ಎರಡೂ ಪೇ ಒಂದು ಫ್ಯಾನ್ ಪೇಜ್ ಸೃಷ್ಟಿಯಾಗಿದೆ. ಅವೆರಡಕ್ಕೂ ಸಪೋರ್ಟ್ ಕೂಡ ಮಾಡಿ ಹೋರಿನೂ ಬೆಳೆಸ್ತಿದ್ದೀರಾ, ಆ ಫ್ಯಾನ್ ಪೇಜ್ಗಳನ್ನು ಬೆಳೆಸಿ. ಏಕೆಂದರೆ ಇಲ್ಲಿ ಎಷ್ಟು ಹೋರಿ ಜನನ ನೋ ಹೋರಿನ ಎಷ್ಟು ಜನ ನೋಡಿರ್ತಿರೋ ಇಲ್ಲ ಗೊತ್ತಿಲ್ಲ, ಆ ಫ್ಯಾನ್ ಪೇಜ್ ಮುಖಾಂತರ ಎಷ್ಟೋ ಜನಕ್ಕೆ ಇವತ್ತು ಆ ಹೋರಿ ಗೊತ್ತಾಗ್ತಿದೆ. ಅವರಿಗೂ ಸಪೋರ್ಟ್ ಮಾಡಿ, ಹೋರಿಗೂ ಸಪೋರ್ಟ್ ಮಾಡಿ. ಪ್ರತಿಯೊಬ್ಬರಿಗೂ ಹೋರಿ ಹಬ್ಬ ಯಾರ್ಯಾರು ಹೋರಿ ಹಿಂದೆ ಹೋಗ್ತಿದ್ದೀರೋ ಪ್ರತಿಯೊಬ್ಬರಿಗೂ ನಿಮ್ಮ ಸಪೋರ್ಟ್ ಇರಲಿ. ಬ್ರದರ್, ಇಲ್ಲಿ ಯಾರ್ಯಾರು ಬಂದಿದ್ದೀರೋ ಎಲ್ರಿಗೂ ನಮ್ಮ ಕಡೆಯಿಂದ thank you. ನಿಮ್ಮ ಕೆಲಸ ಏನೇನಿತ್ತೋ ಗೊತ್ತಿಲ್ಲ, ಎಲ್ಲ ಬಿಟ್ಟು ಬಂದಿದ್ದೀರಾ. ಪ್ರತಿಯೊಬ್ಬರಿಗೂ thank you, thank you so much. Thank you, thank you.
Thanks ಅಣ್ಣ ಬಂದೆ ನಮ್ಮ.